ಜೋಗಿ ಜೋಗಪ್ಪ ಜೋಗಿ ಜೋಗಿ ಜೋಗಪ್ಪ ಎಲ್ಲಿ ಹುದೋ ನಿನ್ನರಮನೆ.
ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನಿದ್ದೀನಿ ನಿಮ್ಮೊಟ್ಟಿಗೆ ಆದರ್ಶಿನಿ. ಸೊ ಬಹಳ ಒಳ್ಳೆ ಮೆಸೇಜ್ ಇಟ್ಕೊಂಡು ಎಮೋಷನ್ನ ಎತ್ತಿ ಹಿಡ್ದೀವು ಜನರಲ್ಲಿ ಬೇಷ್ ಅನ್ಸ್ಕೊಂಡಿರೋ ಚಿತ್ರತಂಡ ನನ್ನೊಟ್ಟಿಗಿದೆ ಇವತ್ತಿನ ಶಿವರಾತ್ರಿಯ ಮೆರುಗನ್ನು ಬಹಳಷ್ಟು ಹೆಚ್ಚಿಸೋಕೆ. ಸೊ ತಡ ಮಾಡದೆ ಟೀಮ್ನ welcome ಮಾಡ್ತೀನಿ. ಸೊ welcome ಮಾಡೋಕ್ಕಿಂತ ಮುಂಚೆ first introduction of the hero ಕೊಡಲೇಬೇಕು ನಾನು. ಒಂದು ದಾರೀಲಿ ಸಾಗ್ತಾ ಸಾಗ್ತಾ ಆ ದಾರಿನಲ್ಲಿ ಒಂದು ಗುರಿ ಇಟ್ಕೊಂಡು ಎಲ್ಲೋ ಮುಟ್ತಾರೆ. ಆ ಸಾಗೋ ಜರ್ನಿ ಇದೆಯಲ್ಲ, ನೋಡೋರ್ಗೆ ಅಬಾಬಾ ಅನ್ಸತ್ತೆ. ಎಸ್, ನನ್ನ ಜೊತೆಗೆ yellojogappaninnaramane ಚಿತ್ರತಂಡ ಇದೆ, ಚಿತ್ರದ ನಾಯಕ ನಟ ಇದ್ದಾರೆ. ಹಾಯ್ ಅಂಜನ್ ಅವರೇ, how are you?
ನಾನು ತುಂಬ ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಿ?
ತುಂಬ ಆರಾಮ್, ನಾನು ತುಂಬ ಆರಾಮಾಗಿದ್ದೀನಿ.
ಶಿವರಾತ್ರಿ ಹಬ್ಬದ ಶುಭಾಶಯಗಳು.
Thank you. ತಮಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಹೇಗೆ ಅನ್ನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ. ಅಂದರೆ ಹಬ್ಬದ ವಾತಾವರಣ ಇದೆ.
ಹಾಂ,
ಅದು ಸಿನಿಮಾ ಚಿತ್ರಮಂದಿರದಲ್ಲೂ ನಿನ್ನೆಯಿಂದ ಅದು ಶುರುವಾಗಿದೆ. ನಮಗೆ ನಾವು ಪಟ್ಟಿದ್ದ ಒಂದಷ್ಟು ಪ್ರಯತ್ನ
ಸೊ ಅಂಜನ್ ಅವ್ರು ಎಲ್ಲೆಲ್ಲಿ ಹೋದ್ರು ಸೆಲೆಬ್ರೇಷನ್ ಸೆಲೆಬ್ರೇಷನ್.
ಹಾಂ ಆಗ್ತಾ ಇದೆ. ಶಿವ ಅಂದರೆ ಶಿವನ ಒಂದು ಆಶೀರ್ವಾದದಿಂದ ಅವರ ಹಬ್ಬದ ಟೈಮಲ್ಲೇ ನಮಗೊಂದು ಸಿನಿಮಾ ಜನರು ಇಷ್ಟಪಟ್ಟಿರೋದು ನಮಗಿನ್ನೂ ದೊಡ್ಡ ಮಟ್ಟದ ಹಬ್ಬ ಆಗ್ತದೆ. ಈ ಶಿವರಾತ್ರಿ ಯಾವಾಗಲೂ ನೆನಪಿರುತ್ತೆ ನನಗೆ.
That's nice. ಸಿನಿಮಾದಲ್ಲಿ ಬರೀ ಕಣ್ಣಿನಲ್ಲೇ ಒಂದು ಅಭಿನಯನ ಹಾಕ್ತಾ, ಸೊ ನೋಡಿದ ತಕ್ಷಣ ಮನಸ್ಸಿಗೆ ಮುಟ್ಟುವಂಥ ಒಂದು ಕ್ಯಾರೆಕ್ಟರ್ ಸಿನಿಮಾದ ಹೀರೋಯಿನ್ ಶೀತಲ್. ನಂಗೆ ಶೀತಲ್ ಅಂತಲೇ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಆಸೆ, ಬಟ್ ಅವ್ರ ಹೆಸರೇ ಹೇಳ್ಬೇಕಲ್ಲ. ಎಸ್, yellojogappaninnaramane ತಂಡದ ಹೀರೋಯಿನ್ ನಮ್ಮೊಟ್ಟಿಗೆ ಇದ್ದಾರೆ, ವಿನ್ಯಾಲ.
ವೆನ್ಯ
ವೆನ್ಯ.
ಎಸ್, ನಾ ಬೇಕಂತಾನೆ ಈ ಮಿಸ್ಟೇಕ್ ಮಾಡಿದೆ, because ಅವ್ರು ಎಲ್ಲ ಕಡೆ ಹೋದಾಗ್ಲೂ ಆ ಒಂದು ಹೆಸರನ್ನ ಮಿಸ್ಟೇಕ್, ನನ್ನ ಹೆಸರು ಕೂಡ ಮಿಸ್ಟೇಕ್ ಆಗ್ತಾನೆ ಇರುತ್ತೆ. ಆದರ್ಶಿನಿ ಅಂತ ಪೂರ ಹೇಳಲ್ಲ, ಅದಕ್ಕೆ ಆದಿ ಅಂತ ಹೇಳ್ತಾರೆ. ಈಗ ಆದಿ ಹೇಳಿದ್ರೆ ಕಾನ್ಫ್ಲಿಕ್ಟ್ ಆಗ್ಬಿಡುತ್ತಲ್ಲ, ಈ ಆದಿ ಇದಾರಲ್ಲ ಕಾಂಪಿಟೇಟರು, ಸೊ ಅದಕ್ಕೆ.
ಆದಿ.
ಸೊ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತ ಸ್ವಾಗತ.
ನಮಸ್ತೆ.
ಸೊ ಮೊದಲಿಗೆ ಶಿವರಾತ್ರಿ ಹಬ್ಬದ ಶುಭಾಶಯ.
ನಿಮಗೂ ಶುಭ ಶಿವರಾತ್ರಿ ಹಬ್ಬದ ಶುಭಾಶಯಗಳು, ಎಲ್ರಿಗೂ ಶುಭ ಶುಭಾಶಯಗಳು.
ಓಕೆ, ಸೊ ಎಂಚ ಒಳ್ಳೆರಿ
ಹುಷಾರಿಲ್ಲ ಈರನ್ ಚೊಲ್ಲರ್.
ಯಾನ್ ಸೌಖ್ಯ ಇರ್ಮಾತ ಬತ್ತೇರು ಪರ್ಬಾಗು ಸೌಖ್ಯ ಇಪ್ಪೊಡತ್ತೆ.
ಇಬ್ರು ಬೈದಾಡ್ತಿಲ್ಲ ಅಲ್ಲ,
ಸೊ ಆಕ್ಚುಲಿ ಅದು ಸೀಕ್ರೆಟ್ ಕೋಡ್, ನಮ್ದು ಏನಾದ್ರು ಸೀಕ್ರೆಟ್ ಮಾತಾಡಂಗಿದ್ರೆ ಇದರಲ್ಲೇ ಮಾತಾಡೋಣ.
ಸೀಕ್ರೆಟ್ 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 ಸೀ ತುಳು ತುಳು <laughs>
ಓಕೆ, ರೆಡಿ? ಹೇಗೆ ನಾವು ಹೀರೋಯಿನ್ ಇಬ್ರು ಮಾತಿನಲ್ಲೇ ಇವಾಗ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದೀವಿ. ಸೊ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ಹೇಗೆ ಅನ್ಸುತ್ತೆ?
ನನ್ನ ಪಾತ್ರ ಅಂದರೆ ಪಂಡ್ರಾಪುರ್ನ ಮರಾಠಿ ಹುಡುಗಿಯಾಗಿ ಕಾಣಿಸ್ಕೊಳ್ತೀನಿ. ಪಂಡ್ರಾಪುರ್ನ ಟೆಂಪಲ್ ಟೌನ್ ಗರ್ಲ್ ಹೇಗಿರ್ತಾರೆ ಅಂದರೆ, ಒಂದು ಅಂಗಡಿಯಲ್ಲಿ ಮಾ ಮಾರಾಟ ಮಾಡೋ ಹುಡುಗೀರಿರ್ತಾರಲ್ವ, ಚುರುಕಾಗಿ ತುಂಬ ಲೈಕ್ ಮಾತಲ್ಲೇ ಏನು ಹೇಳೋದು ಅದಕ್ಕೆ,
ಮೋಡಿ ಮಾಡು.
ಮೋಡಿ
ಮೋಡಿ ಮಾಡೋದು ಹಾಗೆ. ತುಂಬ
ಸೊ ಮಾತಲ್ಲೇ ಮೋಡಿ ಮಾಡೋ ಕ್ಯಾರೆಕ್ಟರ್ಗೆ ಪ್ರಿಪರೇಷನ್ ಹೇಗಿತ್ತು? ತುಂಬಾ ಸಾಫ್ಟ್ ಇರ್ತಾರಲ್ಲ ಮಂಗಳೂರವರು ಅಂದ ತಕ್ಷಣ, ಹೇಗೆ ಹೆಂಗ್ ಪ್ರಿಪೇರ್ ಮಾಡಿದ್ರು ಇಲ್ವಾ?
ಮಂಗಳೂರವ್ರು ಸಾಫ್ಟಾ? ಇಲ್ಲ ಇಲ್ಲ.
ಸಾಫ್ಟ್ ಅನ್ಕೊಳ್ಳೋಣ. ಸಾಫ್ಟ್ ಅಲ್ಲ ಅಂತಿದ್ದಾರೆ, ಅದಕ್ಕೆ ನೀವೇನ್ ಹೇಳ್ತೀರಿ?
ಮೀನು ತಿಂದು
ಈಗ
ಆ ಚುರುಕಿದ್ದು ಸ್ವಲ್ಪ ಆ ನಾಜೂಕು ಇರುತ್ತೆ, ಮೀನ್ ತರ ಹಿಂಗೆ ಹಿಂಗೆ ಅದೆಲ್ಲ ಇದ್ದೇ ಇರುತ್ತೆ.
ಚುರುಕಿರ್ತಾರಲ್ಲ ಅಂತ.
ಹೇಗಿತ್ತು ಪಾತ್ರ ಪ್ರಿಪರೇಷನ್?
ಪ್ರಿಪ್ರೇಷನ್ ಅಂದರೆ ನಾನು ಇವಾಗ ಓದ್ತಿದ್ದೀನಷ್ಟೇ ಕಾಲೇಜಲ್ಲಿ. ನಮ್ಮದು ಪ್ರಿಪ್ರೇಷನ್ ವೀಡಿಯೋ ಕಾಲಲ್ಲಿ ನಡೀತಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ವೀಡಿಯೋ ಅಂದರೆ ಕಾಲೇಜಿಂದ ಬಂದು ಸಂಜೆ ವೀಡಿಯೋ ಕಾಲಲ್ಲಿ ನಮ್ಮದು ರಿಹರ್ಸಲ್ ನಡೀತಿತ್ತು.
ಅದು ಕಾಲೇಜ್ ಮುಗಿಸ್ಕೊಂಡು ಬರೋರು, ಮುಗಿಸ್ಕೊಂಡು ಬಂದ ತಕ್ಷಣ ಒಂದು ಕಾಲ್ ಮಾಡೋರು, ವಿಡಿಯೋ ಕಾಲ್. ಅದು ಕರೆಕ್ಟಾಗಿ ಕನೆಕ್ಟ್ ಆಗ್ತಿರ್ಲಿಲ್ಲ. ಕಾಲ್ ಮಾಡೋರು, ಸ್ಕ್ರಿಪ್ಟನ್ನು ಓದ ತಕ್ಷಣ, ಸ್ಕ್ರಿಪ್ಟು ರೀಡಿಂಗ್ ಆದ ತಕ್ಷಣ ಫೋನ್ ಕಟ್ಟು. ನಾನು ಮತ್ತೇನೋ ಫೋನ್ ಕಟ್ಟಾಗಿದ್ದೀನಿ ಅಂತ ರಿಟರ್ನ್ ಮಾಡಿದ್ರೆ ಮುಗೀತಲ್ಲ ನಂದು ಅಂತ. ಇವ್ರು ಕಾಲೇಜ್ ಮುಗಿದ್ಮೇಲೆ ಇದೊಂದು ಎಕ್ಸ್ಟ್ರಾ ಪೇರ್ ಇಡ್ತಾರೆ ಅವರಿಗೆ.
ಓಕೆ.
ಸೊ ಮುಗೀತಲ್ಲ ನಂದು ಅಂತಲ್ಲ, ಏನಾದರೂ ಇಂಪ್ರೂವೈಸೇಷನ್ ಇದ್ದರೆ ಮಾಡೋಣ ಅಂತ, ಮಾಡಬೇಕಾ ಅನ್ನೋರು. ಇನಿಷಿಯಲಲ್ಲಿ ಹಂಗಾಗಿತ್ತು. ಆಮೇಲೆ ಇಲ್ಲಿ ವರ್ಕ್ಶಾಪು ಅದೆಲ್ಲ.
ಆಮೇಲೆ ಟೆನ್ ಡೇಸ್ ಮುಂಚೆ ಬೆಂಗಳೂರು ಬಂದು ವರ್ಕ್ಶಾಪ್ ಎಲ್ಲ ನಡೆದು ಲುಕ್ ಟೆಸ್ಟ್ ನಡೀತು
ಹ್ಞೂ ಹ್ಞೂ
ಹ್ಮ್ ಹ್ಮ್
ಒಟ್ಟಿಗೆ, ಮತ್ತೆ ಸ್ಟಾರ್ಟ್.
ಹ್ಞೂ
ಸೊ ಹೇಗಿತ್ತು ಇದು ನಿಮ್ದು ಮೂರನೇ ಚಿತ್ರ? ಸೊ ಮೂರನೇ ಚಿತ್ರದ ಅನುಭವ ಹೇಗಿತ್ತು? Because ಇದೊಂಥರ ಸ್ಪೆಷಲ್ ಚಿತ್ರ, ಜರ್ನಿ ಜೊತೆಗೆ
ಹ್ಞೂ ಹೌದು ಹೌದು.
ಹ್ಞೂ
ಸಾಗುವಂತಹ ಸ್ಟೋರಿ. ಸೊ ಜರ್ನಿ ಅಂದ ತಕ್ಷಣ ನೋಡೋದಕ್ಕೊಂಥರ ಫುಲ್ ಖುಷಿ ಆಗುತ್ತೆ. ಒಂದ್ ಕಡೆ ಫುಲ್ ಬಿಸಿಲು, ಇನ್ನೊಂದ್ ಕಡೆ ಫುಲ್ ಚಳಿ, ಕಾಡ್ಸಿನಿ ಚಳಿ, ಎಷ್ಟು ಸಖತ್ತಾಗಿದೆ ಅನ್ಸುತ್ತೆ.
ಸರಿ, ಎಕ್ಸ್ಟ್ರೀಮ್. ಹ್ಞೂ
ಸಡನ್ ಆಗಿ ಕ್ಲೈಮೇಟ್ ಚೇಂಜ್ ಆಗಿದ್ದು ಇದೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಬಟ್ ಅನುಭವಿಸಿದವ್ರಿಗೆ ಗೊತ್ತು. ಸೊ ಒಬ್ರೋ ಇಬ್ರೋ ಹೋಗೋದು, ಫ್ಯಾಮಿಲಿ ಜೊತೆ ಹೋಗೋದು ಅದೊಂಥರ ಮಜಾ. ಆ ಟೀಮ್ನ ಕರ್ಕೊಂಡು ಹೋಗಿ ಒಂದು ಸಾಹಸನೇ ಮಾಡಿದ್ದಾರೆ ನಿರ್ದೇಶಕರು.
ಹೌದು
ಅವ್ರು ಜಾಯಿನ್ ಆದ್ರೆ ಅವ್ರಿಗೆ ಈ ಪ್ರಶ್ನೆ ನಾನು ಕೇಳೇ ಕೇಳ್ತೀನಿ. ಸೊ ಆ ಸಾಹಸದಲ್ಲಿ ನೀವು ಪಾಲ್ಗೊಂಡಿದ್ರಿ, ಹೇಗಿತ್ತು?
ಹೌದು. ಹಾಂ, ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗೂ ಇತ್ತು, ತುಂಬ ಕೆಟ್ಟದಾಗೂ ಇತ್ತು ಕೆಲವು ಸಂದರ್ಭದಲ್ಲಿ. ಅಂದರೆ ನಮ್ಮ ಸೋಲಾಪುರ್ನಲ್ಲಿ ಒಂದು ಶೂಟ್ ಮಾ ಶಾಟ್ ನಡೀತಿತ್ತು, ಬೈಕಲ್ಲಿ ಕೂರೋದು. ಅದು forty forty two forty three ಹಾಗಿತ್ತು.
forty two forty three ಹಿಂಗಿತ್ತು temperature.
ಹ್ಮ್ ಹ್ಮ್ ಓ,
ಶೂಟ್ ಮಾಡಬೇಕಾದ್ರೆ
ಹ್ಞೂ
ಎಕ್ಸ್ಟ್ರೀಮ್ ಹೀಟು.
ಹಾಂ ಶೂಟ್ ಮಾಡಬೇಕಾದ್ರೆ ಬೈಕಲ್ಲಿ ಶೂಟ್ ನಡೀತಿತ್ತು. ಅವರು ಡ್ರೋನ್ ಶಾಟ್ ನಡೀತಿತ್ತು, ಇವರು ಟೀಮ್ ಮೆಂಬರ್ಸ್ ಎಲ್ಲೋ ಬೇರೆ ಇದ್ದರು. ನಾನು ತಲೆ ತಿರುಗಿ ಬೈಕ್ ಅಂದರೆ ಇವ್ರ ಬ್ಯಾಗ್ ಇತ್ತು, ಬ್ಯಾಗ್ ಪ್ಯಾಕ್ ಮೇಲೇ ಹೀಗೆ ಬಿದ್ದಿದ್ದೆ.
Oh
ಸೊ ಅದು ಎರಡು ಮೂರು ಸಲ ಮತ್ತೆ ಅದು ಡ್ರೋನ್ ಶಾಟ್ ನಡೀತಾನೆ ಇತ್ತು.
ಬೈಕ್ ಎಳೀತಿತ್ತು ಅಂತ ಇವರು ಸೈಡ್ ಹಾಕಿದ್ರು.
ಬಟ್ ನನಗೆ ಅವಾಗ ಗೊತ್ತಾಗಿದ್ದು, ಏನು ಬೈಕ್ ಎಳಿತಿದೆಯಲ್ಲ ಅಂತ ಹಾಗೆ ಹಿಡ್ಕೊಂಡಿದ್ದೆ. ಹಂಗೆ ತುಂಬ ಆಗಿದೆ. ಸೊ ಅಂದರೆ ಮನಾಲಿಲಾಗಿದೆ.
ಮಲ್ ಮನಾಲಿನಲ್ಲೂ ಆಗಿದೆ ಸಾಂಗ್ ಶೂಟ್.
ಮನಾಲಿ ಅಂದರೆ ಅಲ್ಲಿ ಹೆಂಗೆ ಹೆಂಗಿರೋದು ಅಂದರೆ ಸಡನ್ ಬಿಸಿಲು ಶುರುವಾಗೋದು, ಸಡನ್ ಕೋಲ್ಡ್ ಶುರುವಾಗೋದು.
ಹ್ಞೂ
ಅಲ್ಲಿ ನಾವು ಶೂಟ್ ಮಾಡಿದ್ದೆಲ್ಲ ಮೈನಸ್ ತರ್ಟೀನು, ಮೈನಸ್ ಟ್ವೆಲ್ಲು, ಇಲ್ಲಿ ಫಾರ್ಟಿ ಫೈವು, ಅಲ್ಲಿ ಮೈನಸ್ ಟ್ವೆಲ್ಲು, ಮೈನಸ್ ತರ್ಟೀನು ಹಾಗೆ. ನಾನು ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಾಗ ಮೈನಸ್ ತರ್ಟೀನ್ ಏನೋ ಇತ್ತು.
ಮೈನಸ್ ತರ್ಟೀನ್ ಫೋರ್ಟೀನ್ ಇತ್ತು,
oh my god.
Without thermal wear, without shoe.
ಏನೂ ಇರಲಿಲ್ಲ.
ನನಗೆ ಶೂ ಆಗಲಿ ಏನಿಲ್ಲ.
So ಅಡ್ವೆಂಚರೇ ಮಾಡಿದ್ದೀರಾ?
ನನ್ನ ಅಡ್ವೆಂಚರ್, ದೊಡ್ಡ ಮಟ್ಟದ ಅಡ್ವೆಂಚರ್ ಇದು.
ಹಾ.
ನಾನಂದರೆ ಪರ್ಸ್ನಲ್ಲಾಗೂ ಇದನ್ನು ನಾನು ಮಾಡೋಕ್ಕಾಗಲ್ಲ. ಅಂದರೆ ಇದು ಫಿ ಸಿನಿಮಾದ ಮೂಲಕ ನನ್ನ ಲೈಫಲ್ಲಿ ಇದು ದೊಡ್ಡ ಜರ್ನಿ, ಒಂದು ಡಿಕ್ಷನರಿ ಥರ ಇದು. ತುಂಬ ಎಕ್ಸ್ಪೀರಿಯನ್ಸ್ಗಳಿದೆ. ಆ ಜರ್ನಿಲಂತೂ ಕರಡಿ ಬೆಟ್ಟ, ಒಂದು ಕರಡಿ ಇರೋ ಬೆಟ್ಟಕ್ಕೆ ಹತ್ತಿದ್ದೆ, ನಂಗೆ ಗೊತ್ತೇ ಇರಲಿಲ್ಲ. ಆಮೇಲೆ ಮೊಸಳೆ
ಮೊಸಳೆ ಬಾಯಿಂದ ತಪ್ಪಿಸಿ ಬಂದಿದೆ.
ಮೊಸಳೆ ಇರೋ ಒಂದು ನದಿ ಒಳಗಡೆ ಇಳಿದಿದೆ, ಸೊ ಶಾರ್ಟ್ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಇಳಿಯಕ್ ಇಳಿಬೇಕಾದ್ರೆ ಗೊತ್ತಿತ್ತಾ?
ಯಾ ಗೊತ್ತಿರಲಿಲ್ಲ.
ಇಳಿದು ಆಚೆ ಬಂದ ಮೇಲೆ?
ಅಲ್ಲ, ಅಲ್ಲಿ ಯಾರೋ ಕೂಗಿದ ಮೇಲೆ ಗೊತ್ತಾಗಿದ್ದು ಅಲ್ಲಿ ಮೊಸಳೆ ಇದೆ, ಯಾಕೆ ಹೋಗಿದೀಯ ಅಂತ.
ಓ ಮೈ ಗಾಡ್.
ಮತ್ತೆ ಹೋಗೋದು ಹೋಗಿದ್ದೆ ಒಳಗಡೆ. ಮತ್ತೆ ಅಲ್ಲಿಂದ ಬರೋದಕ್ಕೆ ಒಂದು ಅಲ್ಲಿಂದ ಬರೋದಕ್ಕೆ ನನಗೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೇಕು. ಅದು ಕೃಷ್ಣಾ ನದಿ ಸ್ಟ್ರೆಚ್ ಇದೆ, ಎರಡು ಕಿಲೋಮೀಟ್ರು ಸ್ಟ್ರೆಚ್ ಅದು. ಅದು ಚಿಕ್ಕ ಚಿಕ್ಕ ಕಲ್ಲಿದೆ, ಅದ್ರ ಮೇಲೆ ಹೋಗಬೇಕು. ಶಾರ್ಟ್ಸ್ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ನೋಡಿದ್ವಿ, ಫ್ರೇಮ್ ನೋಡಿದ್ವಿ, ಸಖತ್ತಾಗಿ ಕಾಣಿಸ್ತಿದೆಯಲ್ಲ. ನಾಳೆ ದಿನ ಥಿಯೇಟ್ರಲ್ಲಿ ನನ್ನ ಸಿನಿಮಾ ಒಂದು ಫ್ರೇಮ್ ತುಂಬ ಚೆನ್ನಾಗಿ ಕಂಡ್ರೆ ನನಗೂ ಖುಷಿ ಅಲ್ವ, ಡಾಕ್ಯುಮೆಂಟೇಷನ್ ಆಗಿರುತ್ತಲ್ಲ ಅಂದ್ಬಿಟ್ಟು ಆಯಿತು ಏನಾದರೂ ಆಗಲಿ ರಿಸ್ಕ್ ತೊಗೊಳ್ಳೋಣ ಅಂತ.
ಸೊ ಈ ಫಿಲಮ್ ಆಬ್ವಿಯಸ್ಲಿ ಜನ ತುಂಬಾ ಮೆಚ್ಕೊಂಡಿದ್ದಾರೆ. ಸೊ ಎಲ್ಲಾ ಕಡೆ ಅಪ್ರಿಸಿಯೇಷನ್ ಕೂಡ ಬರ್ತಿದೆ. ಸೊ ಇನ್ನೇನು ಫಿಫ್ಟಿ ಡೇಸ್ ಆ ಹಂತಕ್ಕೆ ದಾಟ್ಬೇಕಾದ್ರೆ ತಮ್ಮ ಹೆಸರು ಚೇಂಜ್ ಆಗಿರುತ್ತೆ, ಅಡ್ವೆಂಚರಸ್ ಹೀರೋ
ಹ್ಞೂ
<laughs> ಇಲ್ಲ, ನಾವು
ಕಾನನ ಉಪನಮಲ್. You can not forget me that.
ನಾವು ಬಿದ್ದಿದ್ದು ಇದೆ ಗುಡ್ಡೆಯಿಂದ.
ಮನ್ ಮನಾಲಿಲಿ ಒಂದು ಸಾಂಗ್ ಶೂಟ್ ನಡೀತಾ ಇತ್ತು. ಸೊ ಲಾಸ್ಟಿಗೆ ಎಲ್ಲ ಮುಗೀತು, ಇಳಿಬೇಕಲ್ಲ, ಸೊ ಇವ್ರು ಇಳಿತಾ ಇದ್ರು, ಜಾರಿದ್ರು ಅಂತ ಹಿಡ್ಕೊಳ್ಳೋಕೆ ಅಂತ ಹೋಗಿದ್ದು. ಹತ್ವಾಗ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಹತ್ತಿದ್ದು.
ಹ್ಮ್, ಇಬ್ರು
ಇಳಿವಾಗ ಇಬ್
ಅಂದ್ರೆ ಫುಲ್ ಹೀಗೆ ಸ್ಟೀಪ್ ಇದೆ.
ಸರಾಗವಾಗಿ ಹೇಳಿದ್ರಿ.
ಅಲ್ಲಿ ಬಿದ್ದಿದ್ದು, ಕಣ್ಬಿಟ್ಟು ನೋಡಿದ್ರೆ ಕೆಳಗಡೆ ಬಿದ್ದಿದ್ವಿ.
So did you thank her? Opportunity ಸಿಕ್ಕಿಲ್ಲ ಅಲ್ಲ, ಪ್ಲೀಸ್ ನಾನು ನಮ್ಮ ಕಾರ್ಯಕ್ರಮದಲ್ಲಿ ಆಪರ್ಚುನಿಟಿ ಕೊಡ್ತೀನಿ.
Thank you Venya.
So ಹುಡುಗಿರು ಬೀಳಿಸ್ತಾರೆ ಅಂತ ಬೀಳ್ಸಿದ್ರು.
ಅಲ್ಲಿ ಬೀಳಿಸಿದ್ರು,
ಲೈವ್ ಎಕ್ಸಾಂಪಲ್ ನನಗೆ ಸಿಕ್ತು.
ಸ್ಮೂತಾಗಿ ಲ್ಯಾಂಡ್ ಆದ್ವಿ. ಆ್ಯಕ್ಚುಲಿ ಸ್ಮೂತಾಗಿ ಲ್ಯಾಂಡ್ ಆದ್ವಿ, ಇಲ್ಲ ಅಂದ್ರೆ ಇಳಿಯೋದಕ್ಕೆ ಒಂದು ಇಪ್ಪತ್ತು ನಿಮಿಷ ಬೇಕಿತ್ತು.
ನಿಮ್ ಕಷ್ಟ ಕೊಡಬಾರ್ದು ಅಂತ ನೋಡಿ, ಅವ್ರ ತಲೆ ಸುತ್ತಾಗ್ಲೂ ನಿಮ್ದೇ ಸಪೋರ್ಟ್ ತಗೊಂಡ್ರು. ಆ ಸಪೋರ್ಟ್ ತಗೊಂಡ್ರು ಋಣ ಇರುತ್ತಲ್ಲ, ಅದನ್ನ ಈಗ ತೀರ್ಸಿದ್ರು.
ಅದ್ರಲ್ಲಿ ತೀರ್ಸಿದ್ದಾರೆ.
ಸೊ ಇದನ್ನ ಹೊರತಾಗಿ ಯಾವ ತರದ್ದೆಲ್ಲ ಅಡ್ವೆಂಚರಸ್ ಥಿಂಗ್ ಆಗಿದೆ ನಿಮ್ಮ ಸೆಟ್ಟಲ್ಲಿ?
ಇನ್ನೊಂದು ಸ್ನಾನದ್ದು ಒಂದು ಸೀನ್ ಇದೆ, ಅಂದರೆ ಇದರಲ್ಲಿ ಪಕ್ಕದಲ್ಲೇ ಹಾವು ಹೋಗಿದ್ ನಂಗೆ ಗೊತ್ತೇ ಇಲ್ಲ. ಆಮೇಲೆ ಶಾರ್ಟ್ ಕಟ್ ಮಾಡಿದ್ಮೇಲೆ ಹೇಳಿದ್ರು. ಪ್ರತಿ ಅಂದರೆ ಇದು ಎಲ್ಲವೂ ಅಂದರೆ ಹೆಂಗಿತ್ತು ಅಂದರೆ ಇದು ಜರ್ನಿ ಅಲ್ವಾ, ಫೀಲ್ ಬೇಕಲ್ಲ. ಸೊ ಹಂಗಾಗಿ ಆದಷ್ಟು ನ್ಯಾಚುರಲಾಗಿ ಏನು ಮಾಡ್ಕೊಂಬತ್ತು ಅಂದರೆ ಸೆಟ್ ಇತ್ತು, ಸೆಟ್ ಇದ್ದರೂ ಕೂಡ ಅದು ನನಗೆ ಡಿಸ್ಟರ್ಬ್ ಮಾಡಬಾರ್ದಿತ್ತು. ಅಂದರೆ ಅದು ಒಂದು ಸೆಟ್ಟಲ್ಲಿ ಶೂಟ್ ಮಾಡ್ತಿದ್ದೀವಿ ಅನ್ನೋ ಥರ ಡಿಸ್ಟರ್ಬ್ ಆಗಬಾರ್ದಿತ್ತು. ಹಾಗಾಗಿ ನಾನೊಬ್ಬನ್ ನಾನೊಬ್ಬನೇ ಅನ್ನೋ ಥರ ನಾನು ಫೀಲ್ ಮಾಡಬೇಕಿತ್ತು. ಹಾಗಾಗಿ ನಾನು ಯಾವುದನ್ನು ತಲೆಯಲ್ಲಿ ಹಾಕ್ಕೊಳ್ದೆ ನಾನು ಜರ್ನಿ ಮಾಡಬೇಕಿತ್ತು. ಒಂದಷ್ಟು ಆಟೋಗಳು ನನ್ನ ಕೈ ಮಾಡಿ ಅಥವಾ ಲಾರಿಗಳು ಕೈ ಮಾಡಿ ಹತ್ತುವಾಗ ಇಲ್ಲಿ ಶಾರ್ಟ್ ಕಟ್ ಅಂತ ಹೇಳಿರೋರು, ನನಗೆ ಅದು ಗೊತ್ತಾಗ್ತಿರ್ಲಿಲ್ಲ. ನಾನು ದೂರ ಇರ್ತಿದ್ನಲ್ಲ, ಟೆಲಿ ಲೆನ್ಸ್ಗಳು ಗೊತ್ತಾಗ್ತಿರ್ಲಿಲ್ಲ. ಅವಾಗ ಎಷ್ಟೋ ಜನ ನಿಲ್ಸೇ ಇಲ್ಲ. ಆಮೇಲೆ ದುಡ್ಡು ಕೊಡು ಅಂತ ಕೇಳಿದರೆ ದುಡ್ಡು ಗಿಡ್ ನನ್ನ ವಿತೌಟ್ ಪರ್ಸು ವಿತೌಟ್ ಮೊಬೈಲು ನಾನು ಟ್ರಾವೆಲ್ ಮಾಡ್ತಿರೋದು.
ಯಾ,
ಅವರು ತುಂಬ ಜಗಳಗಳಾಗಿದೆ, ನಾನು ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡೆಲ್ಲ ಬಂದಿದ್ದೀನಿ, ನಡ್ಕೊಂಡು ಹಂಗೆಲ್ಲ ಆಗಿದೆ ತುಂಬ.
ನಡ್ಕೊಂಡು ಬಂದಿರೋದು ಇದೆ.
ಅಂದರೆ ಅದಲ್ದು ಬೇರೆ ಬೇರೆ ಕ್ಲೈಮೇಟ್ಗಳಲ್ಲಿ ನಮಗೆ ಅಂದರೆ ಒಂದು ಸೆಟಪ್ಪಲ್ಲಿ ಶೂಟ್ ಮಾಡೋದೇ ಕಷ್ಟ. ಅದ್ರಲ್ಲಿ ನಾವು ಅಂದ್ಕೊಂಡಂಗಿರಲ್ಲ. ಇನ್ನು ಕ್ಲೈಮೇಟ್ಗಳಲ್ಲಿ ನಾವು ಅಂದ್ಕೊಂಡಿದ್ದೊಂದು ಕ್ಲೈಮೇಟು, ಅಲ್ಲಿ ಆಗೋದೊಂದು ಕ್ಲೈಮೇಟು. ನನಗೆ ಈ ಲೆಫ್ಟ್ ಸೈಡ್ ಏನೂ ಸೆನ್ಸೇ ಆಗ್ತಿರಲಿಲ್ಲ. ಲಾಸ್ಟ್ ಲಾಸ್ಟಿಗೆ ಅದು ಏನಾಯ್ತು ಅಂದರೆ ಓಪನಿಂಗ್ ಡೇನೆ ಮನ ಮನಾಲಿ ಶೂಟ್ ಮಾಡುವಾಗ ನಾನೊಂದು ನದಿ ಒಳಗಡೆ ಇಳಿದೀನಿ, ಚಂದ್ರಪ್ರಭಾ ನದಿ ಇದೆಯಲ್ಲ, ಸೊ ಆ ನದಿ ಒಳಗಡೆ ಇಳಿತೀನಿ.
ಹ್ಮ್
ಇದು ಇಳಿದಾಗ ಅದು ಫುಲ್ಲು ಕಾಲಲ್ಲಿ ಶಿ ಇದು ಕೋಲ್ಡಿಗೆ ನನಗೆ ಅವಾಗಲೇ ಶುರು. ನಾನು ಆ್ಯಕ್ಚುಲಿ ಶೂಟ್ ಮುಗಿಸ್ಕೊಂಡು ಬಂದರೂ ನನಗೆ ಇದೇನು ಸೆನ್ಸ್ ಆಗ್ತಿರ್ಲಿಲ್ಲ. ನಾನು ಪಿಂಕ್ ತೊಗೊಂಡು ಹಿಂಗೆ ಚುಚ್ಕೊಳ್ತಿದ್ದೆ, ಆದರೂ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಇದಾಗ್ಬಿಟ್ಟಿತ್ತು. One nought ten one nought eight ಇಲ್ಲಿ ತನಕ ನನಗೆ ಫೀವರ್ ಇತ್ತು. ಅಟ್ಲಿ ನನಗೆ ಹಾರ್ಡ್ಲಿ ಒಂದು ಫೈವ್ ಡೇಸ್ ಸಿಕ್ಸ್ ಡೇಸೇನೋ ನನಗೆ ಫೀವರು ಹಾಗೆ ಇತ್ತು. ನಾನು ಅದನ್ನು ಬಂದು ಇದಾದ್ಮೇಲೆ ಇನ್ನೂ ನನಗದು ಹೋಗಿರಲಿಲ್ಲ. ಇಲ್ಲಿ ಬಂದು ಚೆಕ್ ಮಾಡಿಸಿದಾಗ ನನ್ನ ಫ್ರೆಂಡ್ ಒಬ್ಬರು ಡಾಕ್ಟ್ರ್ ಇದ್ದಾನೆ, ಅವನು ಹೋಗ್ಬಿಡ್ತಿದ್ದೆ ಕಣೋ, ನಿನ್ನ ನಿಂದೇ ಪುಣ್ಯ, ನೀನು ಇಷ್ಟು ಇಷ್ಟು ಜ್ವರದಲ್ಲಿ ನೀನು ಅಲ್ಲಿ ಇರೋದೇ ನಿನ್ನ ಪುಣ್ಯ ಅಂತ. ಅದೇ ಅಪ್ಪ ಅಮ್ಮನ ಆಶೀರ್ವಾದ ಗಟ್ಟಿಯಾಗಿತ್ತು.
ಸೊ ಈ ಶಿವರಾತ್ರಿನ ಈ ಒಂದು ಸೆಲೆಬ್ರೇಷನ್ ಅಲ್ಲಿ ಸೆಲೆಬ್ರೇಟ್ ಮಾಡುವಂತ ಒಂದು ಫೇಟ್ ಇತ್ತು.
ಹ್ಞೂ ಅಷ್ಟೇ ಅಷ್ಟೇ ಅಷ್ಟೇ.
ಸೊ ಅದಕ್ಕೆ ಉಳ್ಕೊಳ್ತು ಅಂತ.
ಇಲ್ಲ, ಅದೇ ಕಷ್ಟಪಟ್ಟರೆ ಅಂದರೆ ಒಂದೇನೋ ಒಂದು ಸಿಗುತ್ತೆ.
ಸರ್, ಕಷ್ಟಕ್ಕೆ ಆಕ್ಚುಲಿ ಪ್ರತಿಫಲ ಸಿಕ್ಕಿದೆ.
ಅದು ಅದು ಇವತ್ತು ತುಂಬ ಖುಷಿ ಆಗ್ತಿದೆ ಫ್ರೇಮ್ಗಳು ನೋಡುವಾಗಲಾದರೂ. ನಾನು ಅವತ್ತು ಅಲ್ಲಿ ಹೋಗಿ ಬಂದಿದ್ದೆಲ್ಲ ಎಲ್ಲರಿಗೂ ಹೇಳ್ತಿದ್ವಲ್ಲ ಹಿಂಗೆ ಹಿಂಗೆ ಆಯಿತು ಅಂತ. ಸೊ ಈಗ ನನಗೂ ಖುಷಿ ಆಗ್ತಿದೆ ಅವತ್ತು ನಾನು ತೊಗೊಂಡಿದ್ದು ರಿಸ್ಕು. ಮತ್ತು ತುಂಬ ಎಲ್ಲ ರಿಸ್ಕಲ್ಲಿದ್ವಿ. ಗಾಡ್ ಗ್ರೇಸ್ ಅದೊಂದು ಆಶೀರ್ವಾದ ಇತ್ತು ಅನಿಸುತ್ತೆ ನಮ್ಮ ಮೇಲೆ. ಹಾಗಾಗಿ ಎಲ್ಲೂ ಯಾರಿಗೂ ಏನೂ ಆಗದೆ ನಮ್ಮ ಇಡೀ ಸಿನಿಮಾನ ತುಂಬ ಆರಾಮಾಗಿ ಮುಗಿಸ್ಕೊಂಡು ಬಂದ್ವಿ.
That's beautiful. Actually ನೋಡ್ಬೇಕಾದ್ರೆ ಎಷ್ಟು ಖುಷಿ ಕೊಡುತ್ತೋ, ಸೀನಿಕ್ ಸೀನ್ಸ್ ಏನಿದಾವೆ ಅದು ಎಷ್ಟು ಕಣ್ಣಿಗೆ ತಂಪನ್ನ ನೀಡುತ್ತೋ. ತುಂಬಾ ಚೆನ್ನಾಗಿದೆ. ಜರ್ನಿ ಬೇಸ್ಡ್ ಮೂವಿ ಅದೊಂಥರ ಖುಷಿ. ಸೊ ಇಷ್ಟೊಂದು ಅಡ್ವೆಂಚರಸ್ ಆಗಿತ್ತು ಮೂವಿ ಸೆಟ್ನಲ್ಲಿ ಅನ್ನೋದು ಕೇಳಿದ್ರೆ ಅಯ್ಯಪ್ಪ ಹೌದಾ ಅನ್ಸುತ್ತೆ.
ಒಂದು
ಇನ್ನೊಂದು ಸಾಂಗ್ ಶೂಟ್ ಮಾಡಬೇಕಾದ್ರೆ ನಂದು ಲಂಗ್ಸ್ ಬ್ಲಾಕ್ ಆಗಿತ್ತು.
ಹಾಂ ಓ ಅದು ದೊಡ್ಡ ಇದು ಒಂದು ಲಾಂಗ್ ಒಂದು ಲಾಂಗ್ ಶಾಟ್ ತೆಗೀತಿದ್ರು. ಅಂದರೆ ಡ್ರೋನಲ್ಲಿ ಒಂದು ಶಾರ್ಟ್ಸ್ಗಳು ತೆಗೀತಾಯಿದ್ರು. ಅದು ತೆಗಿಯುವಾಗ ಅದು ಟೆಂಪ್ರೇಚರ್ ವೇರಿಯೇಷನ್ ಆಗ್ತಾನೇ ಇತ್ತು. ಸೊ ಇವರೊಂದು ಸರ್ಕಲ್ ಹಾಕ್ತಾರೆ, ಆ ಸರ್ಕಲ್ ಹಾಕ್ತಾಯಿದ್ರು, ಮುಗೀತು, ಶಾರ್ಟ್ ಕಟ್ ಆಯಿತು.
ತುಂಬ ಗಾಳಿ ಬರ್ತಿತ್ತು.
ತುಂಬ ಗಾಳಿ ಇತ್ತು, ಕಟ್ಟಾಯಿತು. ಇವರು ಚಳಿ ತಡಿಯೋಕ್ಕಾಗದೆ ಇವರು ಕಾರಿಗೆ ಹೋಗೋದಕ್ಕೆ ಅಂತ ಓಡ್ ಹೋದರು. ಸೊ ಅದು ಓಡ್ ಹೋಗಿದ ತಕ್ಷಣ ಲಂಗ್ಸ್ ಬ್ಲಾಕ್ ಆಗಿಬಿಟ್ಟಿದೆ. ಸೊ ನನ್ನ ನನಗೆ ಈ ಲೆಫ್ಟ್ ಸೈಡ್ ಏನೂ ಸೆನ್ಸ್ ಆಗ್ತಿಲ್ಲ. ನಾನು ನಮ್ಮ ಅಸೋಸಿಯೇಟ್ ಡೈರೆಕ್ಟ್ರು ಭರತ್ ಅಂತಿದ್ರು, ಅವನು ಇಡೀ ಜರ್ನಿಲಿ ನನ್ನ ಜೊತೆ ಅವನು ಅಂದರೆ ಎಲ್ಲ ಯೋಗಕ್ಷೇಮಗಳು ಅವನೇ ನೋಡ್ಕೊತಿದ್ದಿದ್ದು. ಅವ್ನು ಅವನಿಗೆ ಕರೆದೆ, ಮಗ ನಿಲ್ಲಕ್ಕಾಗ್ತಿಲ್ಲ ಬಾ ಇಲ್ಲಿ ಅಂತ. ಅವ್ನು ಬಂದ. ನನಗೆ ಅಷ್ಟೇ ಗೊತ್ತಿರೋದು, ಇನ್ನು ನಾನು ಹೋಗಿ ಮಲಗಿದ್ದೀನಿ, ಇನ್ನು ಮಿಕ್ಕಿದ್ದು ನನಗೇನು ಗೊತ್ತಿಲ್ಲ. ಪಾಪ ಇವರಿಗೆ ಲಂಗ್ಸು ಇದು ಬ್ಲಾಕ್ ಆಗಿ ಬ್ರೀತಿಂಗ್ ಸ್ಟಾಪ್ ಆಗಿ ಎದೆಲ್ಲ ಇದು ಮಾಡಿ ಕಾಲೆಲ್ಲ ಹೀಟ್ ಮಾಡಿ, ಅಯ್ಯೋ ಅವತ್ತಂದರೆ ಅವರಪ್ಪ ಕಿರಿಚ್ತಾ ಇದ್ದಾರೆ, ನನ್ನ ಮಗಳು ಹೋಗ್ಬಿಡ್ತಾಳೆ ಹೆಂಗೆ ಹೆಂಗೆ ಅಂತ ಹಂಗೆಲ್ಲ ಆಗಿತ್ತು.
ಇವ್ರಿಗೆ ಗೊತ್ತೇ ಇರಲಿಲ್ಲ.
ನನಗೆ ಗೊತ್ತೇ ಇಲ್ಲ. ನನಗೆ ನನಗೆ ಏನೋ ನಡೀತಾ ಇದೆ ಅಂತ ಗೊತ್ತು, ಏನು ನಡೀತಿದೆ ಅಂತ ಗೊತ್ತಾಗಿಲ್ಲ.
ಆಮೇಲೆ ರೂಮ್ಗೆ ಬಂದಾದ್ಮೇಲೆ
ರೂಮಿಗೆ ಬಂದು ಮಲಗಿದ್ದೀನಿ, ಹೀಟ್ರ್ ಪಕ್ಕ ಹಿಂಗೆ ಮಲಗಿರೋದಷ್ಟೇ ನನಗೂ ನೆನಪಿರೋದು. ಆಮೇಲೆ ಇವ್ರು ಬಂದು ಮಾತಾಡಿದಾಗಲೇ ನನಗೆ ಗೊತ್ತಾಗಿದ್ದು.
ಓ ಮೈ ಗಾಡ್.
ಹ್ಞೂ
ಸೊ ಅಂದ್ರೆ ಬಹಳಷ್ಟು ರೋಮಾಂಚನಕಾರಿಯಾದಂತಹ ಸನ್ನಿವೇಶಗಳಾಗಿದೆ ಶೂಟಿಂಗ್.
ತುಂಬ.
ಅಂದರೆ ನಾವು ಇಲ್ಲೆಲ್ಲ ಎಷ್ಟು ಅಂದರೆ ಟ್ವೆಂಟಿ ಟ್ವೆಂಟಿ ಹೋದ್ರೇ ನಮಗೆ ಚಳಿಯ ತಡೆಯೋಕ್ಕಾಗಲ್ಲ. ಅಲ್ಲಿ ಹೆಂಗೆ ಅಂತಂದರೆ ಒಂದು ಲೆವೆನ್ ತರ್ಟೀನ್ ಡೇಸ್ ತನಕ ಇದ್ವಲ್ಲ, ಮೈನಸ್ ಟ್ವೆಲ್ ಮೈನಸ್ ತರ್ಟೀನು ಅಲ್ಲಿ ಶೂಟು. ಮತ್ತು ಯಾವುದನ್ನು ಕಂಟಿನ್ಯೂಟಿ ಬೇರೆ ಇತ್ತು. ನಾನು ಮನೆಯಿಂದ ಜರ್ನಿ ಮಾಡೋದ್ರಿಂದ ನಾನು ಥರ್ಮಲ್ ವೇರ್ ಏನು ಹಾಕಂಗಿರಲಿಲ್ಲ.
ಹ್ಮ್
ಎಲ್ಲ ಕ್ಯಾಮ್ರಾಗೆ ಮತ್ತೆ ಅದು ತುಂಬ ಎವಿಡೆಂಟಾಗಿ ಗೊತ್ತಾಗ್ಬಿಡುತ್ತೆ. ತುಂಬ ಆರಾಮಾಗಿ ಶೂಟ್ ಮಾಡೋಂಗೇ ಇರಲಿಲ್ಲ. ಅದು ತುಂಬ ಅವ್ನು ಕಷ್ಟಪಟ್ಕೊಂಡೆ ಅಲ್ಲಿ ಹೋಗಿದ್ದೀನಿ ಅನ್ನೋ ಥರದ್ದು ಕ್ಯಾರೆಕ್ಟರ್ ಇರೋದ್ರಿಂದ ನಾರ್ಮಲ್ ಬಟ್ಟೆಗಳೇ, ನನಗೆ ಅದರದ್ದು ಏನೂ ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ಇವ್ರಿಗೂ ಅಷ್ಟೇ, ಇನ್ನು ಸಾಂಗ್ ಮಾಡುವಾಗ ಆಬ್ವಿಯಸ್ಲಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಒಂದಷ್ಟು ಕಾಸ್ಟ್ಯೂಮ್ಸ್ಗಳು ಬೇರೆ ಥರನೇ ಇರುತ್ತೆ. ಸೊ ಪಾಪ ಇವ್ರಿಗೂ ಆ ಥರದ್ದು ಇದ್ದಿದ್ದರಿಂದ ಅದನ್ನು ಆ ವೆದರ್ನ ನಮ್ಮ ಕೈಲಿ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ ಅದು. ಬಟ್ ಸ್ಕ್ರೀನ್ ಮೇಲೆ ಯಾವುದು ಕಾಣಿಸ್ಬಾರ್ದು ಅನ್ನೋ ಒಂದು ಇದರಲ್ಲಿ
ಚೆನ್ನಾಗಿ ಬಂದಿದೆ ಸ್ಕ್ರೀನ್.
ಸೊ ಸ್ಕ್ರೀನ್ ಮೇಲೆ ಆ ಒಂದು ಸೀನ್ ಅನ್ನ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿಯಾಗಿತ್ತು.
ತುಂಬ ಖುಷಿ ಆಯಿತು.
ಬಟ್ ಯಾರಿಗೂ ಅದು ಗೊತ್ತಾಗ್ತಿಲ್ಲ. ಅಂದರೆ ನಮ್ಮ ಬಿಹೈಂಡ್ the scene ಏನೇನು ಆಗ್ತೋ ಅದು ನಮ್ಮ ಮುಖಗಳಲ್ಲಿ ಯಾರಿಗೂ ಗೊತ್ತಾಗ್ತಿಲ್ಲ. ಅದೇ ನಮಗೆ ಖುಷಿ. ಅವತ್ತು ಅದೇ ಅನ್ಕೊಂತಿದ್ದು, ಒಂದು ಕಟ್ ಹೇಳೋ ತನಕ ಹಿಂಗೆ ಇಟ್ಕೊಂಡು ಆ್ಯಕ್ಟ್ ಮಾಡ್ತಿದ್ವಿ.
ಅದೇ ಕಟ್ ಹೇಳಾದ್ಮೇಲೆ ಗುಡ್ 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 ಗುಡ್.
ಸೊ ಆಕ್ಚುಲಿ ಡೈರೆಕ್ಟರ್ ಕೂಡ ಒಂದು ಅವ್ರು ಕೊಟ್ಟಂತಹ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ ದಟ್ ನಾನು ಸಿನಿಮಾಕ್ಕೋಸ್ಕರ ಹೀರೋನ ತುಂಬಾ ಹುಡುಕ್ತಿದ್ದೆ, ಸ್ಕ್ರಿಪ್ಟ್ ಎಲ್ಲ ರೆಡಿ ಇತ್ತು.
ಹ್ಞೂ
ಸೊ ನಿಮ್ಮ ಹಿಂದಿನ ಚಿತ್ರನ ನೋಡಿ ಇವರೇ ಆಗಬೇಕು ಅಂತ ಸೆಲೆಕ್ಟ್ ಮಾಡಿದವ್ರಂತೆ ನಿಮ್ಮನ್ನ.
ಹ್ಞೂ ಹ್ಞೂ ನಂದು
ಹಾಗೆ ಕಷ್ಟನ ಸಹಿಸ್ತಾರೆ, ಈ ಈ ಹುಡುಗ ಮಾಡಬಲ್ಲ ಅನ್ನೋಂಥ ಕಾನ್ಫಿಡೆನ್ಸ್ ಇಟ್ಕೊಂಡು ಮಾಡಿದ್ದಾರೆ. ಸೊ ಡೈರೆಕ್ಟರ್ ಫುಲ್ ಖುಷಿ ಆಗಿರ್ತಾರಲ್ಲ ನಿಮ್ಮ ಈ
ಹ್ಞೂ ಫುಲ್ ಖುಷಿ. ಅಂದರೆ ನನ್ನ ಕಂಬಳಿ ಹುಳ ಪ್ರೀಮಿಯರ್ಗೆ ಬಂದಾಗ ಅವರೇ ನೋಡಿ ಹೇಳಿದ್ದು. ಅಂದರೆ ನನಗೂ ಇದೆ, ಅಂದರೆ ಯಾವುದು ಈಸಿ ಇಲ್ಲ. ನನ್ನ ಮತ್ತು ನನಗೂ ತುಂಬ ಆಸೆ ಇದೆ, ಅಂದರೆ ತುಂಬ ಏನೇನು ಯಾರ ಕೈಲಿ ಏನು ಮಾಡೋಕ್ಕಾಗಲ್ಲ ಅದನ್ನು ಮಾಡಬೇಕು ಅನ್ನೋ ಥರದ್ದು. ಅಂದರೆ ಅದು ತುಂಬ ಎಕ್ಸ್ಟ್ರೀಮ್ಗೆ ಹೋಗಿ ಮಾಡಬೇಕು ಅನ್ನೋದು. ಅದು ಹುಚ್ಚತನನೋ ಏನೋ ಗೊತ್ತಿಲ್ಲ, ಬಟ್ ನನಗೆ ನನ್ನ ಸಿನಿಮಾ ನೋಡುವಾಗ ಆಡಿಯನ್ಸ್ಗಳಿಗೆಲ್ಲರಿಗೂ ಅದೊಂದು ಸ್ಪೆಷಲ್ ಅಂತಲೇ ಅನ್ನಿಸ್ಬೇಕು ಅನ್ನೋದು ನನಗೆ ಒಂದು ಯಾವಾಗಲೂ ಥಾಟು. ನಾನು ಯಾವ ಸೀನ್ ಮಾಡುವಾಗಲಾದ್ರೂ ಇನ್ನೇನು ಎಕ್ಸ್ಟ್ರಾ ಮಾಡ್ಬೋದು, ಅಂದರೆ ಅದು ಆ ಚೌಕಟ್ಟೊಳಗಡೆ ಇನ್ನೇನು ಎಕ್ಸ್ಟ್ರಾ ಮಾಡ್ಬೋದು ಅನ್ನೋ ಥರದ್ರಲ್ಲಿ ಯೋಚನೆ ಮಾಡ್ತಾಯಿದ್ದೀನಿ. ಹಾಗಾಗಿ ಅಷ್ಟೆಲ್ಲ ರಿಸ್ಕ್ ನಾನು ತೊಗೊಂಡಿರೋದು.
that's nice. So ಇವಾಗ ಈ ಮಾತೆಲ್ಲ ಕೇಳಾದ್ಮೇಲೆ ಕ್ರೇಜಿ ಟೀಮ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಲ್ಲ?
ಹ್ಞೂ ಹ್ಞೂ
ಚಿತ್ರಕ್ಕೋಸ್ಕರ ಕ್ರೇಜಿಯಾಗಿ ಒಂದು ಎಕ್ಸ್ಟೆಂಡ್ನ ದಾಟಿ ಚಿತ್ರೀಕರಣವನ್ನ ಮಾಡಿ ಒಂದು ಒಳ್ಳೆ ಔಟ್ಪುಟ್ ಅನ್ನ ನೀಡಿದ್ದೀರಾ.
ನಿಜ.
ಸೊ ನಾನು ನಿಮಗೊಂದು ಪ್ರಶ್ನೆನ ಕೇಳಬೇಕು, ಬೈ ಎನಿ ಚಾನ್ಸ್ ಯಾವತ್ತಾದ್ರೂ ಒಂದಿನ ಟ್ರೈ ಮಾಡಿದ್ರಾ, ಕ ಜೇಬಲ್ಲಿ ನೋ ಕಾಸು, ಕೈಯಲ್ಲಿ ನೋ ಮೊಬೈಲು, ಆಚೆ ಹೋಗಿದ್ದೀರಾ ಎಲ್ಲಾದ್ರೂ?
ನಾನು ಇಂಡಸ್ಟ್ರಿಗೆ ಬಂದಾಗ ಹಾಗೆ ಇತ್ತು ನನ್ನ ಪರಿಸ್ಥಿತಿ.
ಓಕೆ.
ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸ್ಗಳಲ್ಲಿ ಆಲ್ಮೋಸ್ಟ್ ಹಾಗೆ ಇತ್ತು. ಫೋನ್ ಏನಕ್ಕೆ ಯೂಸ್ ಮಾಡ್ತಿರ್ಲಿಲ್ಲ ಅಂದರೆ, ಫೋನ್ ಇದ್ದು ಅಂದರೆ ಏನು ಮಾಡ್ತಿದ್ಯಾ, ಏನು ನಡೀತಿದೆ ಅಂತ ಕೇಳೋದು ಜಾಸ್ತಿ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಒಂದು ಮನೆಗೊಂದು ಇದ್ದೀನಿ, ಸಂಜೆ ಒಂದು ಮನೆಗೂ ಇದ್ದೀನಿ ಅನ್ನೋ ಥರದ್ರಲ್ಲಿ ಇರ್ತಿದ್ದು. ಹಂಗಾಗಿ ಆವಾಗ ಆ ದುಡ್ಡಂತೂ ಆಬ್ವಿಯಸ್ಲಿ ಇಲ್ಲ ಬಿಡಿ, ಫೋನ್ ಹಂಗೆ ಅವಾಯ್ಡ್ ಮಾಡ್ತಿದ್ದೆ. ಹಂಗೆ ಇದ್ದಿದ್ದ ಅಭ್ಯಾಸ ಇದೆ ನಂಗೆ. ಈಗಲೂ ಫೋನ್ ಯೂಸ್ ಮಾಡೋಕೆ ತುಂಬ ಹಿಂಸೆನೇ, ಫೋನ್ ಇಲ್ಲದೆ ಆರಾಮಾಗಿರ್ಬೇಕು ಅನಿಸುತ್ತೆ.
ಸರ್, ಇವಾಗ ಈ ಜೆನ್ಜಿ ಅವರಿದ್ದಾರಲ್ಲ, ಅವ್ರಿಗೆಲ್ಲ ತಮ್ನೇಲಲ್ಲೇ ಎಲ್ಲ ಪ್ರಪಂಚನೇ ನೋಡ್ತಾರೆ. So phone is like part and parcel of life ಆಗೋಗಿದೆ.
ಹೌದು.
ಸೊ ತಮ್ಮ ಬಗ್ಗೆ ಕೇಳಲೇಬೇಕು, ಹೇಗೆ phone part and parcel of life?
ಅಂದ್ರೆ
By any chance ಒಂದಿನ ಫೋನ್ ಬಿಟ್ಟು ಇಲ್ಲ ಕೈಯಲ್ಲಿ ಪೂರ ಕಾಸಿಲ್ದಿರ ಆಚೆ ಹೋಗಿದ್ದು, ಆಚೆ ಹೋಗ್ಬೇಕು ಅನ್ನುವಂಥ ಆಸೆ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಯಾಕಂದರೆ ನಾನು ಅದೇ
ಇದೆಯಾ? ಮಾಡ್ಬೇಕಾದ್ರೂ ಅಡ್ವೆಂಚರ್ ಎಲ್ಲ ಮೂವಿನಲ್ಲೇ ಮಾಡಿದ್ನಿ ಮೇಡಮ್, ಇನ್ನೇನ್ ಎಕ್ಸ್ಟ್ರಾ ಅಡ್ವೆಂಚರ್ ಮಾಡ್ಲಿ ಅಂತನಾ?
ಇಲ್ಲ ಇಲ್ಲ, ಹಾಗೇನು ಇಲ್ಲ. ಅಂದರೆ ಇವಾಗ ನಾವು ಓದ್ತಿದ್ದೀನಲ್ವಾ, ಹೇಗಿದ್ರು ಕಾಲೇಜ್ ನಡೆಯುತ್ತೆ. ಅಂದರೆ ನಮ್ಮ ಕಾಲೇಜಲ್ಲಿ ಕ್ಯಾಂಪಸ್ ಒಳಗಡೆ ಫೋನ್ ಯೂಸ್ ಮಾಡೋ ಹಾಗೆ ಇಲ್ಲ. ಸೊ ಅಲ್ಲಿ ಫೋನ್ ಸ್ವಲ್ಪ ಇದಾಗುತ್ತೆ. ಆಮೇಲೆ ಮನೇಲಿ ಆಬ್ವಿಯಸ್ಲಿ ಅದು ಅಸೈನ್ಮೆಂಟ್ಸ್ ಅದು ಇದು ಎಲ್ಲ ಯೂಸ್ ಮಾಡಬೇಕಾಗತ್ತೆ, ಬೇರೆ ಆಪ್ಷನ್ನೇ ಇಲ್ಲ ನಮಗೆ.
ಸೊ ಕಾಲೇಜಲ್ಲಿ ಹೇಗಿತ್ತು ನಿಮ್ಮ ಫ್ರೆಂಡ್ಸ್ಗಳ reaction after watching the movie?
ಚೆನ್ನಾಗಿತ್ತು. ಅಂದರೆ
ಏನ್ ಹೇಳಿದ್ರು?
ಏನ್ ಒಪಿನಿಯನ್ ಹಾಕಿದ್ರು ನಿಮ್ಮ ಮೇಲೆ, ನಿಮ್ಮ ಕ್ಯಾರೆಕ್ಟರ್ನ ನೋಡಿ, ಇಲ್ಲ ಟ್ರೇಲರ್ ನೋಡಿ, ಇಲ್ಲ ಹಾಡುಗಳನ್ನ ನೋಡಿ?
ಹಾಡು ತುಂಬ ಇಷ್ಟಪಟ್ಟರು, ಜಾಣಮರಿ ಎಕ್ಸ್ಪೆಷಲಿ. ಯಾಕಂದರೆ ಆ ಸಾಂಗ್ ನನಗೆ ರೀ ಸಾಂಗ್ ಇರೋದೇ ನಂಗೆ ಗೊತ್ತಿರಲಿಲ್ಲ ಫಸ್ಟ್ ಆಫ್ ಆಲ್, ಅದೇನೋ ಬಿಟ್ಸ್ ಇದೆ
ಹ್ಮ್ ಹ್ಮ್
ಅದು ಮಾಂಟೇಜಸ್ಗಳು ಶೂಟ್
ಅಂತ.
ಮಾಂಟೇಜಸ್ನೆಲ್ಲ ಇಟ್ಕೊಂಡು.
ಮಾಡಿ ಆಮೇಲೆ ಇದು ಪ್ರಮೋದ್ ಮರುವಂತೆ ಅವ್ರು ಲಿರಿಕ್ ರೈಟ್ರು, ಇದಕ್ಕೊಂದು ಸಾಂಗ್ ಮಾಡೋಣ ಸರ್ ಅಂತ ಆಮೇಲೆ ಡೈರೆಕ್ಟ್ರು ಮತ್ತು ಮ್ಯೂಸಿಕ್ ಡೈರೆಕ್ಟ್ರ್ ಎಲ್ಲ ಕೂತ್ಕೊಂಡು ಅದಕ್ಕೊಂದು ಸಾಂಗ್ ಮಾಡಿದ್ರು. ನೋಡಿದ್ರೆ ಅದೇ ತುಂಬ ಜನಕ್ಕೆ ಇಷ್ಟ ಆಗಿದೆ. ಆಲ್ಮೋಸ್ಟ್ ಒನ್ ಮಿಲಿಯನ್ ತನಕ ಹೋಗ್ತಾ ಇದೆ ಅದು.
ಹ್ಞೂ
ಹೌದು, ಆ ಹಾಡು ಬಹಳಷ್ಟು ಹಿಟ್
ಹ್ಞೂ
ಹಾಂ,
ಆಯ್ತು.
ಹ್ಞೂ
ಆಮೇಲೆ ನಂದು ಇದು ಥರ್ಡ್ ಮೂವಿ ಆಗಿದ್ದರಿಂದ ಫಸ್ಟ್ ಟೂ ಮೂವೀಸ್ ತುಂಬ ಡಿಫ್ರೆಂಟ್ ಆಗಿತ್ತು. ಇದು ತುಂಬ ತುಂಬಾ ಡಿಫ್ರೆಂಟ್ ಆಗಿದೆ. ಯಾಕಂದರೆ ಮರಾಠಿ ಹುಡುಗಿ ಮೋಸ್ಟ್ಲಿ ಕನ್ನಡದಲ್ಲಿ ಅಂಥದ್ದು ಬಂದಿಲ್ಲ ಅನಿಸುತ್ತೆ.
ಹ್ಞೂ
ಅಂದರೆ ಮರಾಠಿ, ತಮಿಳ್ನಾಡು.
ಅಲ್ಲ, ಮರಾಠಿ ಹುಡುಗಿ ಬ ಬರೀ ಚಿತ್ರಕ್ಕಾಗಿ ಆಗಿದ್ದ ಇಲ್ಲ ಮರಾಠಿ ಏನಾದ್ರೂ ಕಲ್ತ್ಕೊಂಡ್ರ ಒಂದೆರಡು ಮೂರು ಲೈನ್ಸ್?
ಇಲ್ಲ, ಅಂದರೆ ಅಲ್ಲಿ ಒನ್ ಒನ್ ವೀಕ್ ಇದ್ವಲ್ವಾ,
ಹ್ಞೂ ಹ್ಞೂ
ಹಾ.
ಒನ್ ವೀಕಲ್ಲಿ ಆ ಶಾಪ್ನವರು ಮಾತಾಡೋದನ್ನು ಕೇಳಿ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿತ್ತು.
ಹ್ಮ್ ಹ್ಮ್
ಆಮೇಲೆ ನನ್ನ ದೊಡ್ಡಮ್ಮ ದೊಡ್ಡಪ್ಪ ಮುಂಬೈನಲ್ಲಿರ್ತಾರೆ, ಸೊ ಅಲ್ಲಿ ಹೋದಾಗ ಸ್ವಲ್ಪ ಸ್ವಲ್ಪ, ಅಂದರೆ ಕಂಪ್ಲೀಟಾಗಿ ಅರ್ಥ ಆಗಲ್ಲ, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ.
So but very tongue twisting ಅಲ್ವಾ ಮರಾಠಿ ಮಾತಾಡೋದು?
ಹಾಂ, ಹೌದು.
ಅಲ್ಲಿ ಒಳ್ಳೆ ವ್ಯಾಪಾರ ಮಾಡಿದ್ರು. ಅದೊಂದು ವಾರ ಅದು ಅದು ಅಂಗಡಿ ನಾವು ಶೂಟ್ ಮಾಡೋಕೆ ಏನು ಶಾಪ್ ತೊಗೊಂಡಿದ್ವಿ, ಅವ್ರಿಗೆ ಒಳ್ಳೆ ವ್ಯಾಪಾರ ಆಯಿತು.
ಅವ್ರಿಗೆ
ಇವ್ರ ಕಡೆ
ಅವ್ರಿಗೆ ಗೊತ್ತೇ ಇರಲಿಲ್ಲ. ಅಂದರೆ ಬೇರೆಯವ್ರ ಶೋ ಕ್ಯಾಮ್ರಾ ಬೇರೆ ಕಡೆ ಇರ್ತಿತ್ತು, ನಾನು ಬೇರೆ ಕಡೆ ಇರ್ತಿದ್ದೆ. ಅಂದರೆ ಅಲ್ಲಿ ಹೋಗೋ ಜನರಿಗೆ ಶೂಟಿಂಗ್ ಅಂತ ಅನಿಸ್ತಿರ್ಲಿಲ್ಲ. ನಾವೊಬ್ಳು ಇವಳು ಸೇಲ್ ಮಾಡ್ತಿದ್ದಾಳೆ ಹೋಗಿ ತಗೊಳ್ಳೋಣ ಅಂತ. ಅಂದರೆ ಫುಲ್ ಗೆಟಪ್ಪಲ್ಲೂ ಇದ್ದೆ, ಮೇಕಪ್ಪಲ್ಲೂ ಇದ್ದೆ. ಒಳ್ಳೆ ಪ್ರಾಫಿಟ್,
ಬೇಗ ಅಟ್ರಾಕ್ಟ್ ಆಗ್ತಿದ್ರು, ಅವ್ರಿಗಂತೂ ಒಳ್ಳೆ ಪ್ರಾಫಿಟ್ ಆಗಿದೆ.
ಒಳ್ಳೆ ಪ್ರಾಫಿಟ್.
ಸೊ ಫುಲ್ ಕಾನ್ಫಿಡೆನ್ಸು ಬಂದಿರುತ್ತೆ, ಏ ಏನ್ ಬೇಕಾದ್ರೂ ಮಾಡ್ಬಲ್ಲ,
ಹ್ಞೂ ಮಾಡ್ಬೋದು.
ಹಾಂ,
ಕಾಲೇಜ್ ಡಿಗ್ರಿ ತಗೊಳಕ್ಕಿಂತ ಮುಂಚೆನೆ I can earn ಅನ್ನೋ ಒಂದು ಕಾನ್ಫಿಡೆನ್ಸು.
ಹೌದು, ಮಾರ್ಕೆಟಿಂಗ್ ಆಗಿದೆ.
Super. And language barriers ಏನಾದರೂ ಕಾಣಿಸ್ಕೊಳ್ತಾ?
ಹ್ಞೂ,
Because ನೀವು ಬರೀ ನಮ್ಮ ಕರ್ನಾಟಕದ ಅಲ್ದಿರ ಬೇರೆ ರಾಜ್ಯಗಳಿಗೂ ಹೋಗಿದ್ದೀರಿ ಚಿತ್ರಕ್ಕಾಗಿ.
ಹೌದು. ಹ್ಞೂ
ಸೊ ಒನ್ ಪಾರ್ಟಿಂದ ಇನ್ನೊಂದು ಪಾರ್ಟಿಗೆ ಹೋದಾಗ ಹೇಗಿತ್ತು? ಹೇಗೆ ಅಲ್ಲಿನ ಲೋಕಲೈಟ್ಸ್ ಜೊತೆ ಕಮ್ಯುನಿಕೇಟ್ ಮಾಡೋದು ಕಷ್ಟ ಏನಾದರೂ ಆಯ್ತಾ?
ಹ್ಞೂ ಅಲ್ಲಿ ಹಿಂದಿ ಮೇಯ್ನ್, ಅಂದರೆ ಎಲ್ಲರಿಗೂ ಬರುತ್ತೆ ಅಲ್ವಾ, ಸೊ ಹಿಂದಿನಲ್ಲಿ ಸ್ವಲ್ಪ ಕಮ್ಯುನಿಕೇಟ್ ಮಾಡ್ತಿದ್ವಿ, ಆಮೇಲೆ ಇಂಗ್ಲೀಷ್ನಲ್ಲಿ ಸ್ವಲ್ಪ ಕಮ್ಯುನಿಕೇಟ್ ಮಾಡ್ತಿದ್ವಿ.
ಬಟ್ ಆ್ಯಕ್ಟ್ರ್ ಆಗಿರೋದ್ರಿಂದ ನನಗೆ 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 ಹಿಂದಿ ಅಷ್ಟು ನೀಟ್ ಬರಲ್ಲ.
ಅಡ್ಜಸ್ಟೇಬಲ್.
ನಾನು ಯಾಕೆಂದರೆ ಸ್ಯಾನ್ಸ್ಕ್ರಿಟ್, ಅದೇ ಸ್ಯಾನ್ಸ್ಕ್ರಿಟ್
ಅಲ್ಲ, ಬೇಸಿಕ್ ಸಿಕ್ಕಿದ್ರೆ ಸಾಕು.
ಹ್ಞೂ,
ಗೊತ್ತು, ಸ್ಯಾನ್ಸ್ಕ್ರಿಟ್ ತೊಗೊಂಡ್ಬಿಟ್ಟು ಈ ಕಡೆ ಹಿಂದಿನೂ ಅಲ್ಲ ಈ ಕಡೆ ಸ್ಯಾನ್ಸ್ಕ್ರಿಟು ಅಲ್ಲ ಅನ್ನಂಗೆ ಆಗ್ಬಿಟ್ಟಿತ್ತು ನಂದು.
ನಂದು ಸೇಮ್ ಸಂಸ್ಕೃತ್.
ಬಟ್ ನಾನು ನನ್ಗೆ ತುಂಬ ಕನ್ನಡ ಸಿನಿಮಾಗಳು ನೋಡ್ತೀನಿ, ಬೇರೆ ಸಿನಿಮಾಗಳು ನಂಗೆ ಅಷ್ಟು ಏನು ಸ್ವಲ್ಪ ಹಿಂಸೆ ನೋಡೋದಕ್ಕೆ. ಹಾಗಾಗಿ ಹಿಂದಿನೂ ನಂಗೆ ತುಂಬ ಅಷ್ಟು ಈಗ ಸ್ವಲ್ಪ ಬೇಕು ಅಂತ ಜಾಸ್ತಿ ಇದು ಮಾಡ್ತಿದ್ದೀನಿ. ಬಟ್ ಶೂಟ್ ಟೈಮಲ್ಲಿ ನನಗೆ ಯಾವಾಗಲೇ ಗೊತ್ತಾಗಿದೆ ಎಕ್ಸ್ಪೀರಿಯನ್ಸ್, ಅಂದರೆ ಲ್ಯಾಂಗ್ವೇಜಸ್ಗಳು ಎಷ್ಟು ಇಂಪಾರ್ಟೆಂಟ್, ಅದರಲ್ಲೂ ಹಿಂದಿ ಕಮ್ಯುನಿಕೇಷನ್ಗೆ ಹೊರಗಡೆ ಹೋದಾಗ.
ಅದೇ ಮಿಸ್ ಆಗಿದ್ರಿ ಅಂದ್ರಲ್ಲ ಅವಾಗ.
ಅದೇ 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 ಬಟ್ ನಾನು ಕನ್ನಡದಲ್ಲೇ ಮಾಡ್ತಿದ್ದು, ಅರ್ಧನೇ ಅರ್ಥ ಮಾಡಿಸ್ತಿದ್ದೆ. ನಾನು ಆ್ಯಕ್ಟ್ರು, ಅಟ್ಲೀಸ್ಟ್ ಅವ್ನು ನನಗೆ
ಎಕ್ಸ್ಪ್ರೆಷನ್
Action action.
ನನ್ನ ನನ್ನ ಭಾವನೆ ಅವನಿಗೆ ಅರ್ಥ ಆಗಬೇಕು ಅನ್ನೋದು ಅದರಲ್ಲೇ ಅರ್ಥ ಮಾಡಿಸ್ತಿದ್ದೆ.
ಆಕ್ಟಿಂಗ್ನಲ್ಲಿ.
ಒಂದಷ್ಟು ಜನಕ್ಕೆ ಕನ್ನಡ ಕಲಿಸಿದ್ದೀನಿ.
ಓ ನೈಸ್.
ಸೊ ಹಂಗಾಗಿ ಅಲ್ಲಿ ನಾವು ನಾವು ಟ್ರಾವೆಲ್ ಮಾಡೋದ್ರ ಜೊತೆಗೆ ಆಫ್ the ಕ್ಯಾಮ್ರನೂ ನಾನು ಆ್ಯಕ್ಟ್ ಮಾಡಿ ಅವರಿಗೆ ನಾನು ಅರ್ಥ ಮಾಡಿಸ್ತಿದ್ದಿದ್ದು. ಅವ್ರು ಗಾಡಿ ನಿಲ್ಸಲ್ಲ ಅಂದಾಗೆಲ್ಲ ಅವರಿಗೆ ನಾನು ಅದು ಹೆಂಗೆ ಅನಿಸ್ತಿತ್ತು ಅಂದ್ರೆ ಮೈಮ್ ಥರ ಅನ್ನಿಸ್ತಿತ್ತು ಏನೋ, ಅವ್ರಿಗೆ ಅರ್ಥ ಆಗ್ಬಿಟ್ಟು ಆಯ್ತು ಆಯ್ತು ಹೋಗಪ್ಪ ಅನ್ನೋ ಥರ ಕಳಿಸೋರು.
ಸೊ ಒಂದೇ ಒಂದ್ ಸೀಕ್ವೆನ್ಸ್ ನಮಗೋಸ್ಕರ ಮಾಡೋದಾದ್ರೆ ಹೇಗೆ ಮಾಡ್ತೀರಾ? ಗಾಡಿ ನಿಲ್ಸಲ್ಲ ಬೇಡ, ಒಂದು ಸಿಚುಯೇಷನ್ ನೀವೇ ತಗೊಳ್ಳಿ. ಜಸ್ಟ್ ಆ್ಯಕ್ಟಿಂಗ್ನಲ್ಲಿ ನಂಗೆ ಕನ್ವೆ ಮಾಡಬೇಕು. ನೀವೇನು ಮಾಡ್ತೀರಾ ನಂಗೆ ಗೆಸ್ ಮಾಡಿದ್ರೆ ವಾವ್ ಕ್ಲಾಪ್ ಎಲ್ ನಮ್ಮಿಬ್ರ ಕಡೆಯಿಂದ. ಓಕೆ, ಯಾ, ನಾವು ಸ್ಟಾಪ್ ಮಾಡ್ಬಿಡ್ತೀವಿ.
ಆಯ್ತಾ?
ಕೋಡ್ ವರ್ಡಲ್ಲಿ ಮಾತಾಡ್ತಿದ್ವಲ್ಲ ಆ ಥರ.
ಮಾಮೂಲಿ ಅದೇ ಮೈ ಮಾಡ್ತಾರಲ್ಲ ಹಂಗೆ.
ಅದೇ ಅದೇ ಹಿಂಗೆ ಒಂಚೂರು ಅದು ಆಯ್ತಪ್ಪ. ಸಿಚುಯೇಷನ್ ನಾನೇ ಕೊಡ್ತೀನಿ.
ಹಾಂ
ಬ್ಯೂಟಿಫುಲ್ ಗರ್ಲ್ ನಿಮ್ಮ ಪಕ್ಕ ಇದ್ದಾರೆ, ನಿಮ್ಮ ಫ್ರೆಂಡಿಗೆ ಓಕೆನಾ ಅಂತೇನಾದ್ರು ಒಂದು ಸಿಗ್ನಲ್ ಮಾಡೋದು, ಓಕೆನಾ ಹುಡುಗಿ ಅಂತ ತೋರಿಸೋದು, ಆ ಥರದ್ದೆಲ್ಲ ಆಗುತ್ತಲ್ಲ ಹುಡುಗರ ಲೈಫಲ್ಲಿ.
ಹ್ಞೂ
It's very common casual dialogue ನಾನು ಹೇಳ್ತಾ ಇರೋದು. ಸ್ಕ್ರೀನ್ ಪ್ಲೇ
ನನಗೆ ಸಿನಿಮಾ ಅಂದರೆ ಸಿನಿಮಾ ಆದರೆ ಮಾಡಿಬಿಡ್ತೀನಿ,
ಒಂದು ಒನ್ ಟೇಕ್ ಒನ್ ಟೇಕಲ್ಲಿ
ಆಮೇಲೆ ಮಾಡ್ತೀನಿ. ಹಾಂ, ಅದೇ ಮಾಡ್ತೀನಿ.
ಆಮೇಲೆ ಮಾಡ್ತಾರೆ. ಓಕೆ ಫೈನ್, ಗ್ರಾಂಟೆಡ್.
ಹ್ಞೂ
ಸೊ ಚಿತ್ರದ ಬಗ್ಗೆ ನೋಡ್ದವ್ರದ್ದೆಲ್ಲ ಒಂದು ಕಂಪ್ಲೇಂಟ್ ಇದೆ, ನೀವು ಯಾಕೆ ಈ ಥರ ಮಾಡಿದ್ರಿ ಅನ್ನೋ. ಇದು ಆನ್ ಅ ಸೀರಿಯಸ್ ನೋಟ್.
ಹ್ಞೂ
ಬರ್ಬೇಕಾದ್ರೆ ಖುಷಿ ಖುಷಿಯಾಗಿ ಬರ್ತಿದೀವಿ, ಹೋಗ್ಬೇಕಾದ್ರೆ ಅಳ್ಕೊಂಡು ಹೋಗ್ತಿದೀವಿ ಅನ್ನೋ ಕಂಪ್ಲೇಂಟು. ಇದಕ್ಕೆ ಏನು ಆನ್ಸರ್ ಮಾಡ್ತೀರಾ?
ಅದೇ ಅಲ್ವಾ, ಅಂದರೆ ನಮ್ಮನ್ನು ಒಪ್ಕೊಂಡಿದ್ದಾರೆ. ನಾವು ಅಷ್ಟು ಕಷ್ಟಪಟ್ಟು ನಾವೇನು ಹೇಳಿ ಪ್ರಯತ್ನ ಮಾಡಿದ್ವಿ ಹೇಳೋಕ್ಕೆ, ಅದು ಜನಕ್ಕೆ ರಿಸೀವ್ ಆಗಿದೆ. ಒಬ್ಬ ಆ್ಯಕ್ಟ್ರಾಗೋ ಇಲ್ಲಿ ಇಡೀ ಸಿನಿಮಾ ತಂಡವಾಗೋ ನಮ್ಮ ಮೋಟೋ ಏನಿತ್ತು ಅಂದರೆ ನಾವು ಎಮೋಷ್ನಲಿ ಜನಕ್ಕೆ ಕನೆಕ್ಟ್ ಆಗಬೇಕು ಅನ್ನೋದು, ಅದು ಕನೆಕ್ಟ್ ಆಗ್ತಿದೆ. ಅದಕ್ಕಿಂತ ಇನ್ನೂ ಖುಷಿ ಏನಿಲ್ಲ. ಅವರು ಅವ್ರು ಅಳ್ತಿರೋದು ನಮಗೆ ಖುಷಿ, ಅಂದರೆ ನಮಗೊಂದು ಸಮಾಧಾನ, ಸ್ಯಾಟಿಸ್ಫ್ಯಾಕ್ಷನ್, ಅಷ್ಟು ಕನೆಕ್ಟ್ ಆಗ್ತಾರೆ.
ಕನೆಕ್ಟ್ ಆಗ್ಬಿಟ್ಟಿದ್ದಾರೆ ಚಿತ್ರಕ್ಕೆ.
ಈ ಪಾತ್ರವಾಗಿ ಅಂದರೆ ಈಸಿ ಅಲ್ಲ, ಅಂದರೆ ಎಮೋಷ್ನಲ್ ಮಾಡೋದು ಯಾರಿಗೂ ಈಸಿ ಅಲ್ಲ. ಅದಕ್ಕೆ ಆ್ಯಕ್ಟ್ರ್ಗಳಿಂದ ಹಿಡಿದು ಸಂಭಾಷಣೆಯಿಂದ ಹಿಡಿದು ಡೈರೆಕ್ಷನ್, ಅದನ್ನು ಕಟ್ಟೋ ರೀತಿಯಿಂದ ಎಲ್ಲರ ಕೆಲಸಗಳು ತುಂಬ ಗಟ್ಟಿಯಾದಾಗ ಗಟ್ಟಿಯಾಗಿದ್ದಾಗ ಮಾತ್ರ ಅದು ಜನಕ್ಕೆ ಕನೆಕ್ಟ್ ಆಗೋಕ್ಕೆ ಸಾಧ್ಯ. ಸೊ ಅದು ಎಲ್ಲರ ಕೆಲಸನೂ ನಮ್ಮದು ಒಂದು ಒಗ್ಗಟ್ಟಿಂದ ಆಗಿರೋದ್ರಿಂದ ಆಡಿಯನ್ಸ್ಗಳು ಅದನ್ನು ಅನುಭವಿಸ್ತಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ.
ರಿಯಾಕ್ಷನ್ಸ್ ನೋಡಿದಾಗ ಅಂತೂ
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಂದರೆ ಇತ್ತು ಒಂದು ಜಡ್ಜ್ಮೆಂಟ್ ಇತ್ತು, ಬಟ್
ಅಂದರೆ ನಾವೇ ಮೋಟಿವ್ ಆಗ್ತೀವಿ ಅಂದರೆ ಅವ್ರು.
ಹೌದು, ಒಂದು ಮೆಸೇಜ್ನ ಕೂಡ ಕೊಟ್ಟಿದ್ದಾರೆ.
ಹೌದು.
ಎಷ್ಟೋ ಜನ ಅಂದರೆ ಹಗ್ ಮಾಡಿ ಒಂದು ಐದೈದು ನಿಮಿಷ ಬಿಟ್ಟಿಲ್ಲ. ಅಂದರೆ
ಹೌದಾ?
ಹ್ಮ್.
ಅವರ ಅವ್ರ ಲೈಫಲ್ಲಿ ಏನೋ ಅವ್ರು ಮಾಡಿದ್ದನ್ನು, ಅಪ್ಪನ ಕಳ್ಕೊಂಡಿರೋರು ಒಂದಷ್ಟು, ಅಪ್ಪನ್ಗೆ ಆ ಥರ ನನ್ನ ಆದಿ ಅನ್ನೋ ಒಂದು ಪಾತ್ರದ ಥರ ಒಂದಷ್ಟು ಜನ ಬದುಕಿರೋರು ಇವತ್ತು ಇಲ್ಲ ನಾಳೆಯಿಂದ ನಾನೇನೋ ಬೇರೆ ಥರ ಆಗ್ತೀನಿ ಅನ್ನೋದು, ಒಂದಷ್ಟು ಜನ ಖಾಲಿ ಎಲ್ಲ ಬೀಳಕ್ಕೆ ಬಂದರು.
ಅತ್ತಿದ್ದು ಇದೆ.
ಅಂದರೆ ಅದಿದೆಯಲ್ಲ, ನಾವೊಬ್ಬರು ಪಾತ್ರವಾಗಿ ನಮ್ಮ ಕೈಲಿ ಏನೋ ಮಾಡಿರ್ತೀವಿ, ಅದು ಇಷ್ಟರ ಮಟ್ಟಕ್ಕೆ ಕನೆಕ್ಟ್ ಆದಾಗ ಅದು ಖುಷಿ ಆಗ್ಬಿಡುತ್ತೆ. ಅಂದರೆ ನಾವು ಪಟ್ಟಿದ್ದ ಶ್ರಮಕ್ಕೆಲ್ಲ ಏನೋ ಆಗ್ತಿದೆ. ಮುಂಚೆ ನಾವು ಕೇಳ್ತಿದ್ವಿ, ಅಂದರೆ ಗೊತ್ತಿಲ್ಲ, ಚಿಕ್ಕ ಪ್ರಮಾಣದಲ್ಲೇ ನಮ್ಮದೇನೋ ಪ್ರಯತ್ನ ಆಗಿದೆ, ಬಟ್ ಆಡಿಯನ್ಸ್ ಈಗ ಅದು ಕನೆಕ್ಟ್ ಆಗಿದೆ. ಅಂದರೆ ಈಗ ನಾನು ಯಾವುದು ಕಂಪೇರ್ ಮಾಡ್ತಿಲ್ಲ, ಕೆಲವು ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ನೋಡಿದಾಗ ಒಂದಷ್ಟು ಚೇಂಜಸ್ಗಳು ಅನ್ನೋ ಥರದ್ದು ಲೈಫಲ್ಲಿ ಮಾಡ್ಕೊಂಡಿರ್ತಾರೆ. ಅಣ್ಣವ್ರ ಸಿನಿಮಾಗಳಿಂದ ಇಲ್ಲಿ ತನಕನೂ ನನಗೆ ಅಟ್ಲೀಸ್ಟ್ ನಮ್ಮದೇನೋ ಒಂದು ಚಿಕ್ಕ ಸಿನಿಮಾದಲ್ಲಿ ಒಂದಷ್ಟು ಜನ ಅದನ್ನು ಅವ್ರ ಬಾಯಿಂದ ಹೇಳಿದ್ರು ಅದನ್ನ, ಅಂದರೆ ಇಲ್ಲ ನಾನು ಚೇಂಜ್ ಆಗ್ತೀನಿ, ಇಲ್ಲ ನಮಗೀಗ ಅದರ ಅರಿವಾಗ್ತಿದೆ, ತಪ್ಪು ಮಾಡಿಬಿಟ್ಟೆ, ನನ್ನ ಹತ್ರ ಸಾರಿ ಕೇಳ್ತಿದ್ರು ಎಷ್ಟೋ ಜನ ಬಂದು. ನಮ್ಮ ತಂದೆಯವ್ರು ಇದ್ದಾಗ ನಾನು ಅದನ್ನು ನೋಡಲಿಲ್ಲ, ತಪ್ಪು ಮಾಡಿಬಿಟ್ವಿ ನಾವು ಅಂತ ನನ್ನ ಹತ್ರ ಎಷ್ಟೋ ಜನ ಬಂದು ಸಾರಿ ಕೇಳ್ತಾಯಿದ್ರು. ಅದು ಸಖತ್ತು ಖುಷಿಯಾಗುತ್ತೆ.
I really want to ask, ಆದಿಯ ಹೊರತುಪಡಿಸಿ ನಿಮ್ಮ ಪರ್ಸನಲ್ ಲೈಫ್ನಲ್ಲಿ how connected are you with your parents?
ಹ್ಞೂ ನನ್ನ ತಂದೆ ತುಂಬ ಸ್ವಾಭಿಮಾನಿ ನಮ್ಮಪ್ಪ.
ಎಷ್ಟು ಕನೆಕ್ಷನ್?
ಮತ್ತು ಅವರು ನನಗೆ ತುಂಬ ಅಂದರೆ ಸ್ಟ್ರೇಂಜರ್ ಥರನೇ ಬಿಹೇವ್ ಮಾಡ್ತಾರೆ. ಅಂದರೆ ಹೆಂಗಿತ್ತು ಅಂದರೆ ನಮಗೆ ಓದುವಾಗ ಓದಬೇಕು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡಿ ಮಾಡಬೇಕು, ಅವಾಗ ತುಂಬ ಸ್ಟ್ರಿಕ್ಟು. ನನಗೆ ಅನ್ಸೋದು ಏಯ್ ನಮ್ಮಪ್ಪನ ಅಂತ. ಬಟ್ ಆಫ್ಟರ್ ಊಟ ಆದಮೇಲೆ ಅವ್ರಿಗೆ ನನ್ನ ಮಗ. ಅಲ್ಲಿ ತನಕ ನಾನೊಬ್ಬ ಅಂದರೆ ಒಬ್ಬ ಸಾಮಾನ್ಯ ಪ್ರಜೆ ಥರ, ಅಂದರೆ ಈ ಸೊ ನಿನ್ನ ಹೊರಗಡೆ ಸೊಸೈಟಿಗೆ ಹೆಂಗಿದೆಯಾ, ನೀಟಾಗಿದೆಯಾ ಅನ್ನೋ ಥರದ್ದೇ ನನಗೆ ತುಂಬ ತಿದ್ದೋರು ಅವರು ಚಿಕ್ಕದ್ರಲ್ಲೇ. ಬಟ್ ನನಗೊಂದು ನಾನಾಗೆ ಅವಾಗ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಅಂದರೆ ನಾನು ಹೇಗಿದ್ದರೆ ಅವ್ರು ನನ್ನ ಪ್ರೀತಿಸ್ತಾರೆ, ಹೇಗಿದ್ದರೆ ನನ್ನನ್ನು ಅವರು ಅಂದರೆ ಪನಿಷ್ ಮಾಡ್ತಾರೆ ಅನ್ನೋದು ಬೇಗ ಅರ್ಥ ಆಗೋಕ್ಕೆ ಶುರುವಾಯಿತು. ಸೊ ಹಾಗಾಗಿ ಒಂದಷ್ಟು ನಾನೊಂದು ಗ್ಯಾಪಲ್ಲೇ ಇದ್ದೆ ನಮ್ಮ ತಂದೆಯವ್ರ ಜೊತೆ. ಅಂದರೆ ಜವಾಬ್ದಾರಿ, ನನಗೆ ದೊಡ್ಡ ಫ್ಯಾಮಿಲಿ ನಮ್ಮದು, ನನಗೆ ಅಕ್ಕಂದಿರು ತುಂಬ ನಾಲ್ಕು ಜನ ಅಕ್ಕಂದಿರು, ನಾನು ಒಬ್ಬನೇ ಮಗ. ಸೊ ಹಾಗಾಗಿ ನಾನು ಜವಾಬ್ದಾರಿ ತೊಗೊಳೋದನ್ನ ಅವ್ರು ನಾನು ಇಂಡಿಪೆಂಡೆಂಟಾಗಿ ಬಿಟ್ಬಿಟ್ರು, ಅಂದರೆ ಫೇಸ್ ಮಾಡು ಅನ್ನೋ ಥರದ್ದೇ ಬಿಟ್ಬಿಟ್ರು. ಅವತ್ತು ಅವ್ರು ಬಿಟ್ಟಿದ್ದು ಇವತ್ತು ತುಂಬ ಕಾನ್ಫಿಡೆನ್ಸ್ ಆಗಿದ್ದೀನಿ. ಅಂದರೆ ಎಲ್ಲಿ ಬೇಕಾದ್ರೂ ನಾನು ಆರಾಮಾಗಿ ಇರ್ತೀನಿ, ಎಲ್ಲಿ ಬೇಕಾದ್ರೂ ನಾನು ಏನನ್ನು ಬೇಕಾದರೂ ಫೇಸ್ ಮಾಡ್ತೀನಿ ಅನ್ನೋದು. ಅವರು ಇಂಡಿಪೆಂಡೆಂಟಾಗಿ ಬಿಟ್ಟೆ ನನ್ನನ್ನು. ಅಂದರೆ ಅವ್ರು ನೋಡ್ತಾ ಇರೋರು, ನನಗೆ ತುಂಬ ಫೇಸ್ ಮಾಡೋದನ್ನು ನೋಡ್ತಾ ಇರೋರು. ನನ್ನ ಕೈಲಿ ಆಗಲ್ಲ ಅನ್ನೋ ಟೈಮಲ್ಲೂ ಅವ್ರು ಸುಮ್ಮನೆ ನಿಂತು ನೋಡಿದ್ದಾರೆ. ಬಟ್ ಅದು ನಾನು ಅಚೀವ್ ಮಾಡಿದ್ಮೇಲೆ ಅದು ಅವರು ಬಂದು ನಿಂತಿದ್ದಾರೆ ಜೊತೇಲಿ. ಸೊ ಇವತ್ತೇನು ನಾನು ಏನಿದ್ದೀನಿ ಅದು ನಮ್ಮಪ್ಪ ಕಾರಣ.
ಅಪ್ಪನ ಜೊತೆ ಮೂವಿ ನೋಡಿದ್ದೀರಾ?
ಅಪ್ಪ ನಾನಿಲ್ಲ, ಅಪ್ಪ ಊರಲ್ಲಿದ್ದಾರೆ, ಹಾಸನ್ನಲ್ಲಿದ್ದಾರೆ. ಅವ್ರು ನೋಡಿದರು, ಅವ್ರು ಹೇಳಿದಂದರೆ ಹೇಳಿದೊಂದೇ ಮಾತು, ಅಪ್ಪ ಅಮ್ಮ ಇಬ್ಬರು ಹೇಳಿದೊಂದೇ ಮಾತು, ನನ್ನ ಮಗ ಹಿಂಗೆ ಈ ಥರದೊಂದು ಸಿನಿಮಾ ಮಾಡ್ದ ಅಂತ ನಮಗೆ ತುಂಬ ಹೆಮ್ಮೆ ಇದೆ ಅಂತ. ನಾನು ಈ ಈ ಫೀಲ್ಡಿಗೆ ಬರೋದಕ್ಕೆ ತುಂಬ ಅಪೋಸೇ ಇತ್ತು, ಅಂದರೆ ಅದೇ ಇಂಜಿನಿಯರು, ಸೊ ಅಪೋಸೇ ಇತ್ತು.
ಇಂಜಿನಿಯರ್ ಅಲ್ವಾ ತಾವು?
ಸೊ ಬಟ್ ಅವರಿಬ್ಬರು ಇವತ್ತು ಹೆಮ್ಮೆ ಪಟ್ಟಿದಾರಲ್ಲ, ಸೊ ಅದಕ್ಕಿಂತ ನನಗೇನು ಅಂದರೆ ಇದು ದೊಡ್ಡ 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 ದೊಡ್ಡದು.
ಅದೇ ದೊಡ್ಡ ಪುರಸ್ಕಾರ ಅಂತ.
ಅವರು ಒಬ್ಬ ತಂದೆಯಾಗಿ ಸಿನಿಮಾಗೆ ಎಷ್ಟು ಕನೆಕ್ಟ್ ಆದರೋ ಗೊತ್ತಿಲ್ಲ ನನಗೆ, ಬಟ್ ಪರ್ಸ್ನಲ್ಲಿ ತನ್ನ ಮಗನ ಮೇಲೆ ಒಂದು ಹೆಮ್ಮೆ ಇದೆ ಅವ್ರಿಗೆ. ಅಂದರೆ ಈ ಥರದ್ದೊಂದು ಸಿನಿಮಾ ನನ್ನ ಮಗ ಮಾಡಿದ್ದಾನೆ, ಒಂದು ಐದು ಜನ ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ, ಅವ್ರು ಹೇಳ್ಕೊಂಡು ಓಡಾಡ್ ಈಗೆಲ್ಲ ಹೇಳ್ಕೊಂಡು ಆರಾಮಾಗಿ ಹೇಳ್ಕೊಂಡು ಓಡಾಡ್ಬೋದು ಅನ್ನೋ ಥರದಲ್ಲಿ ಅವರು ಫೀಲ್ ಇದೆ. ನಂಗೆ ಬೇರೆ ಏನು ಮಾತಾಡಿದ್ರು ಓಕೆ, ಅಂದರೆ ಬೇರೆಯವ್ರು ಯಾರು ಮಾತಾಡಿದ್ರು ನನಗೆ ಇಷ್ಟ ಆಗಲ್ಲ. ಅಪ್ಪ ಅಮ್ಮ ಫಸ್ಟು ನೋಡಿ ನನಗೆ ಹೇಳಿದ್ರಲ್ಲ, ಅದು ದೊಡ್ಡ ಖುಷಿ. ಅವತ್ತಿಂದ ನಾನು ತುಂಬ ಆರಾಮಾಗಿದ್ದೀನಿ, ಇನ್ನು ಯಾರ ಕಮೆಂಟ್ಗೂ ನಾನೇನು ತಲೆ ಕೆಡ್ಸ್ಕೊತಿಲ್ಲ. ಅಪ್ಪ ಅಮ್ಮ ನೋಡಿದ್ಮೇಲೆ ಹೇಳಿದಾಗಲೇ ತುಂಬ ರಿಲ್ಯಾಕ್ಸ್ ಆಗಿದ್ದೀನಿ ನಾನು. ಹ್ಞೂ
That's nice. So ತಮಗೆ ತಾವು ಪೇರೆಂಟ್ಸ್ ಜೊತೆಗೆ ಚಿತ್ರ ನೋಡಿದ್ರಾ? ಸೊ ನೋಡಿದಾದ್ರೆ ಹೇಗಿತ್ತು ಅವ್ರ ರಿಯಾಕ್ಷನ್?
ಇಲ್ಲ, ನಾನು ಇಲ್ಲೇ ಇದ್ದೆ. ಅವು ಅಪ್ಪ ಅಮ್ಮ ಊರಲ್ಲಿ ನೋಡಿದರು. ಅವ್ರ ರಿಯಾಕ್ಷನ್ಸ್ ತುಂಬ ಅಂದರೆ ಚೆನ್ನಾಗಿತ್ತು. ಅನ್ ಅಪ್ಪ ಯಾವತ್ತು ಹೇಳ್ತಾರೆ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅಂತ. ಯಾಕಂದರೆ ನಮ್ಮಪ್ಪ ಆರ್ಟಿಸ್ಟ್ ಆ್ಯಕ್ಚುಲಿ.
ಓ, ಸೊ ಮನೆಯಲ್ಲೇ ಸಾಕಷ್ಟು ಇದಿರುತ್ತೆ ನಿಮ್ಗೆ.
ಹ್ಞೂ
ಹಾಂ, ಅಂದರೆ ಅವರೇ ನಂಗೆ ಹೇಳ್ಕೊಡೋದು, ಹೀಗೆ ಮಾಡು, ಕರೆಕ್ಷನ್ಸ್ ಮಾಡ್ಕೋ. ಆಮೇಲೆ ತಂಗಿ ತಂಗಿ ಇದ್ದಾಳೆ, ತಂಗಿಗೆ ಯಕ್ಷಗಾನ ಹೇಳ್ಕೊಡ್ತಾಳೆ. ನನಗೆ ಆ್ಯಕ್ಟಿಂಗಲ್ಲಿ ಆದರೆ ಅವಳಿಗೆ ಯಕ್ಷಗಾನದಲ್ಲಿ
ಸೂಪರ್.
ತುಂಬ ಖುಷಿ ಪಟ್ಟರು. ಅಂದರೆ ಈ
ಯಾವ್ದು ಯಾವ ಒಂದು ಸೀನ್ ನೋಡಿ ಸಕ್ಕತ್ತಾಗಿದೆ, the best scene, ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಅಪ್ರಿಶಿಯೇಟ್ ಮಾಡೋ ಸೀನ್ ಆಗಿರ್ಬೋದು, ಅಥವಾ ಇದನ್ನ ಒಂಚೂರು ಬೆಟರ್ ಆಗಿ ಮಾಡ್ಬೇಕಿತ್ತು ಮಗನೇ ಅಂದಂತ ಸೀನ್ ಯಾವ್ದು?
ಇಲ್ಲ, ಪರ್ಟಿಕ್ಯುಲರ್ ಆಗಿ ಸೀನ್ ಅಂತ ಅಲ್ಲ, ಬಟ್ ಓವರ್ ಆಲ್ ಆಗಿ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ಯಾ, ಆದರೆ ಅಪ್ಪ ಸ್ವಲ್ಪ ಇನ್ನೂ ಮಾಡ್ಬೋದಿತ್ತು, ಇನ್ನೂ ಕಲಿ, ಯಾಕಂದರೆ ಕಲಿಯೋದು ತುಂಬ ಇದೆ. ಸೊ
ಕಲಿಯೋ ತುಂಬಾ ಇದೆ, ಇನ್ನು ಕಲಿಯ ಅಂತ ಅಪ್ಪ ಬುದ್ಧಿಮಾತು ಹೇಳಿದ್ದಾರೆ. ಪ್ಲಸ್ ಮೂವಿ ನೋಡಿ ಖುಷಿನೂ ಕೂಡ ಆಗಿದೆ ಅಂತಾರೆ.
ಹಾಂ, ತುಂಬ ತುಂಬ ತುಂಬ. ಯಾಕಂದರೆ ಇಲ್ಲಿ ಬೆಂಗಳೂರಲ್ಲೇ ತುಂಬ ಜನ ಕಾಲ್ ಮಾಡಿ ಅವ್ರಿಗೆ ಹೇಳಿದ್ದಾರೆ ಚೆನ್ನಾಗಿದೆ, ಚೆನ್ನಾಗಾಗುತ್ತೆ, ಫ್ಯೂಚರ್ ಇದೆ ಅಂತ ಹೇಳಿದಾಗ ಅವ್ರಿಗೂ ಖುಷಿಯಾಗುತ್ತೆ, ನನಗೂ ಖುಷಿಯಾಗುತ್ತೆ.
It's nice. So after the movie ತುಂಬಾ ಡೈರೆಕ್ಟ್ ಕಾಲ್ಸ್ ಬರ್ತಿದೆಯಂತೆ, ತುಂಬಾ ಬ್ಯುಸಿ ಇದ್ದಾರೆ ಮೇಡಮ್ ಅಂತ ಕೇಳ್ಪಟ್ಟೆ, ಹೌದಾ?
ಇಲ್ಲ ಇಲ್ಲ ಇಲ್ಲ, ಕಾಲ್ ಬಂತು, ಬರ್ತಾ ಇದೆ.
ಬರ್ತಾ ಇದೆ ಬರ್ತಾ ಇದೆ.
ಹಾಗಾದ್ರೆ ನಮ್ದ್ರಲ್ಲಿ ಒಂದು ಬ್ರೇಕಿಂಗ್ ರಿವೀಲ್ ಮಾಡ್ಬೋದಾ? ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು? ಇಬ್ರದ್ದು ಇಬ್ರದ್ದು ಇವ್ರು ಆರಾಮಾಗಿ ಬಚಾವಾದ್ನಲ್ಲ.
ಇಲ್ಲ, ನಂದು ಆಲ್ರೆಡಿ ಒಂದು ಶೂಟ್ ನಡೀತಾ ಇದೆ. ಈಗ ಈ ಈ ಶೂಟಿಗೋಸ್ ಅಂದರೆ ಈ ರಿಲೀಸ್ಗೋಸ್ಕರ ನಾನು ಬ್ರೇಕ್ ಮಾಡಿದ್ದೀನಿ.
Oh nice, congrats.
ಇನ್ನೆರಡು ಲೈನಪ್ಪಲ್ಲಿದೆ
Okay, so busiest hero, ನಮ್ಮ ಅಡ್ವೆಂಚರಸ್ ಹೀರೋ
ಸದ್ಯಕ್ಕೆ ಸದ್ಯಕ್ಕೆ.
Next two three years
ಸದ್ಯ book.
already book ಆಗಿದೆ ಅವ್ರದ್ದು, two three years.
Super, congrats on that note. So ತಮಗೆ
ನಾನಿವಾಗ ಅಂದರೆ ತ್ರೀ ಮಂತ್ಸ್ ಬಾಕಿ ಇದೆ ನನ್ನ ಎಜುಕೇಷನ್ ಕಂಪ್ಲೀಟ್ ಆಗೋಕ್ಕೆ. ಅದಾಗಿ ಫುಲ್ ಎಲ್ಲ ಎಜುಕೇಷನ್ ಇದ್ದು ಎಲ್ಲ ಕಂಪ್ಲೀಟಾಗಿ ಮತ್ತೆ ಹೋಗೋಣ ಅಂತ ಇದ್ದೀನಿ. ಬರ್ತಾ ಇದೆ ಕಾಲ್ಸ್, ಮತ್ತೆ ನೋಡಬೇಕು.
that's nice. Actually it is a very sweet thing to know ಅಲ್ವಾ? ಸೊ ಒಂದು ಚಿತ್ರ ಆದ್ಮೇಲೆ ಚಿತ್ರದಿಂದ ಬಹಳಷ್ಟು ಕರೆ ಬರ್ತಿದೆ ಅನ್ನೋದು it's a very positive
ಹೌದು
ಹ್ಞೂ
ಹೌದು.
ನೋಟ್ನಲ್ಲಿ ನಾವು ಕನ್ಸಿಡರ್ ಮಾಡಬೇಕು.
ಅದೇ ಕೆಲಸಗಳು ಮಾಡ್ತಾ ಮಾಡ್ತಾ ಕೆಲಸಗಳು ಹಾಗೆ ಆಡೋನ್ ಆಗಬೇಕಲ್ಲ.
ಹ್ಞೂ
ಸೊ ಅದು ಒಂದು ಕೆಲಸದ ಮೂಲಕನೇ ಸಿಗಬೇಕು. ಅದು ಅದು ಖುಷಿ ಆಗ್ತಿದೆ. ಅಂದರೆ ಅದು ಇನ್ನೂ ಕೆಲಸ ಕಾಣಿಸ್ತಿರುವಾಗಲೇ ನಮ್ಗೆ ಇನ್ನೊಂದಷ್ಟು ಕೆಲಸಗಳು ಬಂದಾಗ ಸೊ ವರ್ಕ್ ಚೆನ್ನಾಗಿ ವರ್ಕ್ ಮಾಡ್ತಾ ಇದೀವಿ ಅನ್ನೋ ಇನ್ನೊಂದಷ್ಟು ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಸೊ ಹಾಗೆ ಕಂಬಳುಳ ನೋಡಿದಾಗ ಇದು ಬಂತು ಎಲ್ಲೋ ಜೋಗಪ್ಪ. ಸೊ ಇದ್ರ ಪ್ರೋಸೆಸ್ಸಲ್ಲಿ ಇನ್ನೊಂದಷ್ಟು ಸಿನಿಮಾಗಳು ಇದಾಗಿದೆ.
ಹ್ಞೂ
ಸೊ ಅದು ಇನ್ನೊಂಚೂರು ಈಗೊಂದು ಇನ್ನೊಂದಷ್ಟು ಬರ್ತಿದೆ. ಇವೆರಡು ಅದೇ ಒಂದು ಲೈನಪ್ ಮಾಡ್ಕೊಂಡಿದ್ದೀವಲ್ಲ, ಅದು ಮುಗಿಸ್ಕೊಂಡು ಮುಗಿಸ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು.
ವೆರಿ ನೈಸ್. ಸೊ ತಮ್ಮ ಆ್ಯಕ್ಟಿಂಗ್ನ ನೋಡಿ ಎಷ್ಟೊಂದು ಜನ ಬಹಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಮೂಲತಃ ಥಿಯೇಟರ್ ಆರ್ಟಿಸ್ಟು ಆ್ಯಂಡ್ ನಿಮ್ಮ ಈ ಆ್ಯಕ್ಟಿಂಗ್ಗೆ ಇನ್ಸ್ಪಿರೇಷನ್ ಯಾರು?
ಹ್ಞೂ ಮನೆ ಅಪ್ಪ ಅಪ್ಪನೂ ಆ್ಯಕ್ಟ್ರು ಮನೇಲಿ,
ಓ, ಸೊ ಇಬ್ರಿಗೂ ಸ್ಟ್ರಾಂಗ್ ರೂಟು, ಮನೆಯಲ್ಲೇ ಟೀಚಿಂಗ್ ಆಲ್ಮೋಸ್ಟ್ ಆಗಿದೆ ಬೈ
ಹೌದು, ಬೈ ಬ್ಲಡ್.
ಆಮೇಲೆ ಆ ಅಕ್ಕ ಸಿಂಗರು.
ಬ್ಲಡ್. ಯಾ, ಹಾಂ.
ಸೊ ಮತ್ತು ನಂದೊಂದು ರಂಗಸಿರಿ ಅಂತ ಒಂದು ತಂಡ ಇದೆ. ಸೊ ನಾನು
ಸೊ ಹಾಗಾದ್ರೆ ಇಬ್ರು ರೆಡಿ ಆಗದಾ? ನೀವು ಹಾಡ್ತೀರಾ, ಅವರು ಹೆಂಗೂ ಕಣ್ಣಲ್ಲೇ ಎಷ್ಟೋ ಜನ ಕೊಂದೇ ಬಿಟ್ಟಿದ್ದಾರೆ. ಕಣ್ಣಲ್ಲಿ is very expressive. So ಆಗ್ಲೇ ಡೈಲಾಗ್ ಹೇಳಿ ಅಂತ ಹೇಳಿ ಹಾಡು ಹೇಳ್ಬಿಡ್ತಾರೆ.
ಹಾಡು ಹೇಳ್ಬಿಡ್ತೀನಿ, ಅದೇ
ಓಕೆ, ಯಾರಿಗಾಗಿ ಈ ಹಾಡು? ನಿಮ್ಮ ಎಲ್ಲ ಫೀಮೇಲ್ ಫ್ಯಾನ್ಸ್ಗೆ.
ಅಲ್ಲಿ ನಮ್ಮದೇ ಸಾಂಗ್ ಇದೆ ಅಲ್ಲ, ಜಾಣ ಮರಿ, ಒಂದೆರಡು ಲೈನ್ ಅದನ್ನೇ ಹೇಳ್ತೀನಿ.
ಜಾಣ ಮರಿ.
Okay, ready.
ಜಾಣ ಮರಿ ಜಾಣ ಮರಿ ಕಾಡುವೆ ಏಕೆ, ಜಾಣ ಮರಿ ನುಂಗೋ ಹಾಗೆ ನೋಡುವೆ ಯಾಕೆ, ಪರಿಚಯ ಆಗೋದೇನು ಆದೆ ನೀನು ನಂಗೆ, ಪರಿಮಿತಿಯಲ್ಲೇ ನಾನು ಇರಲಿ ಈಗ ಹೆಂಗೆ.
Wow, nice. So ಒಂದು ಅಡ್ವೆಂಚರಸ್ ಹೀರೋ ಅಂತ ಟೈಟಲ್ನ ಜೊತೆಗೆ ಬೆಸ್ಟ್ ಆಗಿ ಹಾಡು ಹಾಡಬಲ್ಲ ಹೀರೋ ಅನ್ನೋದನ್ನ
ಇದರಲ್ಲಿ ಟ್ರೈ ಮಾಡಿದೆ. ಮ್ಯೂಸಿಕ್ ಡೈರೆಕ್ಟರ್ ನನ್ನ ಫ್ರೆಂಡೇ. ಒಂದಷ್ಟು ಟ್ರ್ಯಾಕ್ ನಾನೇ ಆಡ್ತಾ ಇರ್ತೀನಿ. ಸೊ ಟ್ರ್ಯಾಕ್ ಸಾಂಗ್ಗಳನ್ನೆಲ್ಲ ಅವನು ನನ್ನ ಫ್ರೆಂಡೇ, ನನ್ನ ಪ್ರೀವಿಯಸ್ ಕಂಬಳಿಗಳನ್ನು ಅವರೇ ಮಾಡಿದ್ದು, ಎಲ್ಲ ಆಡ್ತಾ ಇರ್ತೀವಿ. ಬಟ್ ಇನ್ನು ಸಿನಿಮಾಗೆ ಹಾಡಿಲ್ಲ, ಆಡ್ಬೇಕು ಯಾವಾಗಲಾದ್ರೂ
ಆಸೆ ಇದೆ. ಸೊ ಇನ್ನೇನೆಲ್ಲ ಆಸೆ ಇದೆ ಅದನ್ನ ಕೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಚಿತ್ರದಲ್ಲಿ the captain of the ship ನಮ್ಮನ್ನ ಜಾಯಿನ್ ಆಗೋಕ್ಕೆ ರೆಡಿ ಇದ್ದಾರೆ.
ಎಸ್.
ಅವ್ರಿಗೂ ಕೂಡ ಪ್ರಶ್ನೆಗಳು ಕೇಳಕ್ ತುಂಬಾ ಬಾಕಿ ಇದೆ. ಸೊ ಅವ್ರನ್ನ welcome ಮಾಡ್ತೀನಿ.
ಜೋಗಿ ಜೋಗಪ್ಪ ಜೋಗಿ ಜೋಗಿ ಜೋಗಪ್ಪ ಎಲ್ಲಿಹುದೋ ನಿನ್ನರಮನೆ.